ಎಲ್ರಿಗೂ ನಮಸ್ಕಾರ, ಸಿಂಪ್ಲಿ ಸೂಗೆ ಸ್ವಾಗತ. ನಾನು ಸುಮೇಶ್ ಗೋಣಿ. ಅಂಡ್ ತುಂಬ ಜನ ಕೇಳ್ತಾ ಇದ್ರಿ ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ ಅನಾಲಿಸಿಸ್ ಬೇಕು ಅಂತ, ಅದ್ರ ಪ್ರಯತ್ನ ಪಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಿದೆ ಅದನ್ನು ಕಾಮೆಂಟ್ ಮಾಡೋ ಮೂಲಕ ಖಂಡಿತವಾಗ್ಲೂ ತಿಳಿಸಿ. ಶುರು ಹಚ್ಕೊಳ್ಳೋಣವಾ? ಸ್ವಲ್ಪ ಬೆಂಗಳೂರು ಬುಲ್ಸ್ನ ಹಿಸ್ಟ್ರಿ ಮೇಲೆ ಸ್ವಲ್ಪ ಕಣ್ಣು ಹಾಯಿಸ್ಕೊಳ್ಳೋಣ. ಸೀಸನ್ 1ರಲ್ಲಿ ನಾವು ಸೆಮಿಫೈನಲ್ ಹೋಗ್ತೀವಿ, ಸೀಸನ್ 2ರಲ್ಲಿ ನಾವು ಫೈನಲ್ ಕೂಡ ಆಡ್ತೀವಿ you Mumba ವಿರುದ್ಧ, ಅಲ್ಲಿ ಸೋಲ್ತೀವಿ ಬಿಡಿ. ಸೀಸನ್ 6ರಲ್ಲಿ ಬೆಂಗಳೂರು ಬುಲ್ಸ್ ಚಾಂಪಿಯನ್ ಆಗ್ತಾರೆ. Season 7, 8, 9 back to back play off ಕೂಡ ತಲುಪ್ತೀವಿ. ಬೆಂಗಳೂರು ಬುಲ್ಸ್ ಫ್ರಾಂಚೈಸಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಫ್ಯಾನ್ಸ್ಗೆ, ಯಾಕಂದ್ರೆ ಹಲವಾರು ಸ್ಟಾರ್ಸ್ನ ಕೂಡ ಕೊಟ್ಟಿದ್ದಾರೆ Bengaluru Bulls. Pavan high flyer Sehrawat ಇರ್ಬೋದು, ರೋಹಿತ್ ಅಕ್ಕಿ ಇರ್ಬೋದು, ಅಥವಾ ಓಜೀಸ್ ಮಂಜೀತ್ ಚಿಲ್ಲರ್, ಅಜಯ್ ಠಾಕೂರ್ ಕೂಡ ಇರ್ಬೋದು. ಸೀಸನ್ 10, 11 ನಾವು ಪ್ಲೇ ಆಫ್ ತಲುಪಿಲ್ಲ. ಹಿಂದಿನ ಸೀಸನ್ ಬಗ್ಗೆನೇ ಸ್ವಲ್ಪ ಕಣ್ಣಾಯಿಸೋಣ. ಸೀಸನ್ 11ರಲ್ಲಿ ಏನಾಯ್ತು ಅಂತ ಯೋಚನೆ ಮಾಡೋಣ. ಸೀಸನ್ 12 ಬಗ್ಗೆ ಮಾತಾಡೋ ಮುಂಚೆ ಸೀಸನ್ 11ರಲ್ಲಂತೂ ಸಾಕಷ್ಟು ಬೇಸರ ಪಡುವಂಥ ಒಂದು ಪ್ರದರ್ಶನ ಕೊಟ್ಟಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್. ಡಿಫೆನ್ಸ್ ಸ್ಟ್ರಾಂಗ್ ಇರಲಿಲ್ಲ, ರೇಡರ್ಸ್ ಪರ್ಫಾರ್ಮ್ ಮಾಡ್ತಾ ಇರಲಿಲ್ಲ. ಸ್ವಲ್ಪ ನಂಬರ್ಸ್ ನೋಡಿದರೆ ನಿಮಗೆ ಅದರ ರಿಯಾಲಿಟಿನೂ ಗೊತ್ತಾಗುತ್ತೆ. ಹಿಂದಿನ ಸೀಸನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ನ ಕನ್ಸೀಡ್ ಮಾಡಿದ ತಂಡ, ಅಂದರೆ ಎದುರಾಳಿಗೆ ಬಿಟ್ಟುಕೊಟ್ಟಂಥ ತಂಡ ಆಗಿದ್ರೆ ಅದು ಬೆಂಗಳೂರು ಬುಲ್ಸ್ ಆಗುತ್ತೆ. ಬಟ್ ಓಕೆ, ಪಾಯಿಂಟ್ಸ್ ಬಿಟ್ಕೊಡೋದು ಇವಾಗ ನೀವು ಹಿಂದಿನ ಸೀಸನ್ನ ಫೈನಲಿಸ್ಟ್ ಪಟ್ನಾ ಪೈರೇಟ್ಸ್ ನೋಡಿದರೆ ಅವರು ನಮಗಿಂತ ನೆಕ್ಸ್ಟ್ ಬರ್ತಾರೆ, ಸೆಕೆಂಡ್ ಹೈಯೆಸ್ಟ್ ಪಾಯಿಂಟ್ನ ಬಿಟ್ಕೊಟ್ಟಿರುವಂಥ ಒಂದು ತಂಡ ಆಗುತ್ತೆ. Patna Pirates last season final ಆಡಿರುವಂಥ ತಂಡ 873 ಪಾಯಿಂಟ್ಸ್ ಬಿಟ್ಕೊಟ್ಟಿದ್ದಾರೆ. ಬಟ್ ಪಟ್ನಾ ಪೈರೇಟ್ಸ್ ಲಾಸ್ಟ್ ಸೀಸನ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ನ ಗಳಿಸಿದ ತಂಡ ಕೂಡ, 970 ಪಾಯಿಂಟ್ಸ್ ಗಳಿಸ್ಕೊಂಡಿದ್ದಾರೆ ಆ್ಯಂಡ್ ಫೈನಲ್ ಕೂಡ ಆಡಿದ್ದಾರೆ, ಹಲವಾರು ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ ಅವರು. ನಮ್ಮ ಬೆಂಗಳೂರು ಬುಲ್ಸ್ 883 ಪಾಯಿಂಟ್ನ ಬಿಟ್ಕೊಟ್ಟಿರುವಂಥ ತಂಡ ಕೇವಲ 660 ಪಾಯಿಂಟ್ನ ವಾಪಸ್ ಗಳಿಸ್ಕೊಳ್ಳೋಕ್ಕಾಗಿದೆ. ಅದಕ್ಕಾಗಿಯೇ ಹಲವಾರು ಸೋಲುಗಳು ನಮಗೆ ಸಿಕ್ಕಿರೋದು. ಏನಕ್ಕೆ ಹೀಗಾಯ್ತು? ಹಿಂದಿನ ಸೀಸನಲ್ಲಿ ನಾವು ನೋಡ್ತೀವಿ ಸೌರಭ್ ನಂದಲ್ಲಿಂದ ನೀರಸ ಪ್ರದರ್ಶನ ಬರುತ್ತೆ. ಆ್ಯಂಡ್ ನಿತಿನ್ ರಾವಲ್ ಆಲ್ದೋ ಡಿಫೆಂಡರ್ಸ್ನ ಏನು ಟಾಪ್ 5 ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿ ಕಾಣಿಸ್ಕೊಂಡ್ರು ಕೂಡ 74 ಟ್ಯಾಕಲ್ ಪಾಯಿಂಟ್ ತೆಗೆದುಕೊಂಡಿದ್ದಾರೆ ಅವರು. ಬಟ್ ಆದರೂ ಅವರು ಗಳಿಸಿರೋ ಪಾಯಿಂಟ್ಸ್ ಎಲ್ಲ ಒಂಥರ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆದುಕೊಂಡ ಹಾಗೆ, ಆಲ್ಮೋಸ್ಟ್ ಏನೇನು ಮ್ಯಾಚ್ ಸೋಲ್ಬೇಕು ಅವಾಗ ಬಂದಿರೋಂಥ ಪಾಯಿಂಟ್ಸ್ ಆಗಿತ್ತದೆಲ್ಲ. ಸೊ ಅದು ನಮಗೆ ಸಹಾಯ ಮಾಡಲಿಲ್ಲ ನಿಜವಾಗ್ಲೂ. ಆಲ್ ಔಟ್ ವಿಷಯದಲ್ಲಿ ಇದಂತೂ ತುಂಬ ಬೇಸರ ಪಡ್ತಾ ಇರುವಂಥ ವಿಷಯ. ಯಾಕಂದರೆ ಅತಿ ಹೆಚ್ಚು ಆಲ್ ಔಟ್ ಆದಂಥ ತಂಡ ನಮ್ಮ ಬೆಂಗಳೂರು ಬುಲ್ಸ್ ಆಗಿರ್ತಾರೆ. ಆ್ಯಂಡ್ ನಾವು ವಾಪಸ್ ಆಲ್ ಔಟ್ ಕೊಡೋಕ್ಕಾಗಿಲ್ಲ. ಕೇವಲ 11 ಮ್ಯಾಚಲ್ಲಿ 12 ಆಲ್ ಔಟ್ನ ಎದುರಾಳಿ ಕೊಟ್ಟಿದ್ದೀವಿ. ಸೊ ತುಂಬಾ ಪಾಯಿಂಟ್ಸ್ನ ಆ ರೀತಿ ಕನ್ಸಿಡರ್ ಮಾಡ್ತಿದ್ವಿ. ಏನಕ್ಕೆ ಈ ಥರ ಆಗ್ತಾಯಿತ್ತು ಅಂತ ಹೇಳಿದರೆ, ನಮ್ಮ ಡಿಫೆಂಡರ್ಸ್ ಭಯ ಭೀತಿಯಿಂದ ಆಡ್ತಿದ್ದಂಥ ರೀತಿಯಲ್ಲೇ ಇತ್ತು. ತುಂಬ ಬೋನಸ್ನ ಬಿಟ್ಕೊಡ್ತಾ ಇದ್ವಿ. ಎಷ್ಟು ಬೇಸರ ಆಗ್ತಿತ್ತು ಕಾಮೆಂಟ್ರಿ ಮಾಡುವಾಗಂತೂ ನಿಜವಾಗ್ಲೂ. ಯಾಕಂದರೆ ಬಂದವರೆಲ್ಲ ನಮ್ಮ ಮೇಲೆ ಬೋನಸ್ ತೆಗೆದುಕೊಂಡು ಹೋಗ್ತಾ ಇದ್ರು. ಬೋನಸ್ನ ಸ್ಟಾಪ್ ಮಾಡೋಕೆ ಹೋದರೆ, ಟ್ಯಾಕಲ್ನ ಪ್ರಯತ್ನ ಪಟ್ಟರೆ ಮಲ್ಟಿಪಲ್ ಪಾಯಿಂಟ್ಸ್ ಹೋಗ್ತಾ ಇತ್ತು. ಒಂದಲ್ಲ ಎರಡಲ್ಲ, ಸೂಪರ್ ರೇಡ್ಗಳೆಲ್ಲ ಆಗ್ತಾ ಇತ್ತು ಎದುರಾಳಿ ಕಡೆಯಿಂದ. ಸೊ ಇದರಿಂದನೇ ಹಲವಾರು ಆಲ್ಔಟ್ ನೋಡ್ತೀವಿ. ಯಾಕಂದರೆ ಒಂದೆರಡೆಲ್ಲ ಇಬ್ಬರು ಮೂವರು ಡಿಫೆಂಡರ್ಸ್ ಹೊರಗೆ ಹೋಗ್ತಾ ಇದ್ದಾರೆ, ವಾಪಸ್ ಈ ಕಡೆ ರೇಡರ್ಸ್ ಹೋದವರು ಬರ್ತಾ ಇಲ್ಲ, ಅಲ್ಲಿ ಟ್ಯಾಕಲ್ ಆಗ್ತಾ ಇದ್ದಾರೆ. ಇದರಿಂದ ಆಲ್ಔಟ್ ಮೇಲೆ ಆಲ್ಔಟ್ ಆಗ್ತಾ ಇದ್ವಿ. ಇದರಿಂದ ಎದುರಾಳಿ ಫಸ್ಟ್ ಹಾಫ್ನಲ್ಲೇ ದೊಡ್ಡ ದೊಡ್ಡ ಲೀಡ್ನ ನಮ್ಮ ಮೇಲೆ ತೆಗೆದುಕೊಳ್ತಾ ಇದ್ರು. ಗೆಲ್ಲೋದು ಬಹಳ ಕಷ್ಟವಾಗ್ತಿತ್ತು. ರೇಡಿಂಗ್ ವಿಭಾಗಕ್ಕೆ ಬರೋಣ, ಅಲ್ಲಂತೂ ಬೇಸರ ಅಂದರೆ ಬೇಸರ.
Record breaker Pardeep Narwal ಬಂದಿರ್ತಾರೆ. ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಅವರಿಂದ ಕಮ್ ಬ್ಯಾಕ್ ಸೀಸನ್ ಆಗ್ಬೋದು. ಬೆಂಗಳೂರು ಬುಲ್ಸಿಂದ ಅವರ ಜರ್ನಿ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಬೆಂಗಳೂರು ಬುಲ್ಸ್ ವಾಪಸ್ ಬಂದುಬಿಟ್ಟು ಒಂದು ಮತ್ತೆ ಹಳೆಯ ಪರ್ದೀಪ್ ನರ್ವಾಲ ನೆನೆಸಿ ನಮ್ಮ ಬೆಂಗಳೂರು ಬುಲ್ಸ್ನ ಮತ್ತೆ ಪ್ಲೇ ಆಫ್ ಕರ್ಕೊಂಡು ಹೋಗ್ತಾರೆ ಅಂತ ಸಾಕಷ್ಟು ಆಸೆ, ಎಕ್ಸ್ಪೆಕ್ಟೇಷನ್ ಇತ್ತು. ಹಾಗಾಗಲಿಲ್ಲ. ಅಜಿಂಕ್ಯ ಪವಾರ್ ಅವ್ರಿಗಂತೂ ಕೋಟಿ ಕೊಟ್ಟು ತೆಗೆದುಕೊಂಡ್ಬಂದಿದ್ರು. ಬಟ್ ಅಜಿಂಕ್ಯ ಪವಾರ್ ಕೂಡ ತುಂಬ ಫೇಲ್ ಆದ್ರು ಅಂತ ಹೇಳ್ಬೇಕು. 62 ರೇಟ್ ಪಾಯಿಂಟ್ ಮಾತ್ರ ಗಳಿಸ್ತಾರೆ. ಆ್ಯಂಡ್ ಸುಶೀಲ್ ಅಂತ ಇದ್ರಲ್ಲ, ಅವರು ಕೂಡ ಬರೀ 62 ರೇಟ್ ಪಾಯಿಂಟ್ ಅಷ್ಟೇ ಏನೋ ಗಳಿಸ್ತಾರೆ. ಹೈಯೆಸ್ಟ್ ರೇಟ್ ಪಾಯಿಂಟ್ ಬಂದಿದ್ದೆ ಪರ್ದೀಪ್ ನರ್ವಾಲ್ ಅವರಿಂದ 111, ಅದೇ ಹೈಯೆಸ್ಟ್ ಆಗಿತ್ತು. ಸೊ ನಿಜವಾಗ್ಲೂ ರೇಡಿಂಗ್ ವಿಭಾಗದಲ್ಲೂ ಕೂಡ ತುಂಬ ಬೇಸರ ನಮ್ಮ ಬೆಂಗಳೂರು ಬುಲ್ಸ್ ಫ್ಯಾನ್ಸ್ಗೆ ಉಂಟು ಮಾಡಿತ್ತು ಈ ಒಂದು ತಂಡ. ಫಸ್ಟ್ ಟೈಮ್ ನಮ್ಮ ಫ್ರಾಂಚೈಸ್ ಇತಿಹಾಸದಲ್ಲಿ, ಬೆಂಗಳೂರು ಬುಲ್ಸ್ನ ಇತಿಹಾಸದಲ್ಲಿ ಅಂಕಪಟ್ಟಿಯ ಕಡೇ ಸ್ಥಾನದಲ್ಲಿ ಫಿನಿಶ್ ಮಾಡ್ತಾರೆ ಬೆಂಗಳೂರು ಬುಲ್ಸ್. ಹಿಂದಿನ ಸೀಸನ್ಗಳಲ್ಲಿ ಎಂದೂ ನಾವು ಲಾಸ್ಟ್ ಪ್ಲೇಸ್ ಫಿನಿಶ್ ಅಂತೂ ಮಾಡಿರಲಿಲ್ಲ, ಅದು ಕೂಡ ನಡೆದು ಹೋಯಿತು. ಸೀಸನ್ 11ರಲ್ಲಿ 12ನೇ ಸ್ಥಾನದಲ್ಲಿ ಫಿನಿಶ್ ಮಾಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್. ಸೊ ಏನಾದರೂ ಹೊಸತು ಮಾಡಲೇಬೇಕಾಗಿತ್ತು. ಈ ಸೀಸನ್ 12ಗೋಸ್ಕರ ಏನು ಟ್ರೈ ಮಾಡ್ತಾರೆ, ಮ್ಯಾನೇಜ್ಮೆಂಟ್ ಏನೇನು ನಿರ್ಧಾರ ತೆಗೆದುಕೊಳ್ತಾರೆ ಅಂತ ನಾವೆಲ್ಲ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇದ್ವಿ. ಮೊದಲನೇ ಬಿಗ್ ನ್ಯೂಸ್ ಏನು ಬಂತು ಅಂತ ಹೇಳಿದ್ರೆ, ರಣಧೀರ್ ಸಿಂಗ್ ಸೆರಾವತ್ ನಮ್ಮ ಫ್ರಾಂಚೈಸ್ ಜೊತೆ ಆರಂಭದಿಂದನೂ ಇದ್ದಂಥ ಒಬ್ಬ ಕೋಚ್, ಏಕೈಕ ಕೋಚ್ ಅವರು, 11 ಸೀಸನ್ ಒಂದೇ ತಂಡ ಜೊತೆ ಇದ್ದಂಥ ಒಬ್ಬ ಕೋಚ್, ಅವರು ರಿಟೈರ್ ಆಗ್ತಾರೆ, ಅವರು ತಂಡ ಬಿಟ್ಟು ಹೋಗ್ತಾರೆ. ಇನ್ನು ಹೊಸ ಕೋಚ್ ಯಾರು ಬರ್ತಾರೆ ಅಂತ ಎಲ್ಲರ ಪ್ರಶ್ನೆ ಇದ್ದಾಗ BC Ramesh ಅವರು ಬರ್ತಾರೆ. ಸೊ BC Ramesh ಅವರು ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಬೆಂಗಳೂರು ಬುಲ್ಸ್ ಜೊತೆ ಇದ್ದಾಗಲೂ ಅಲ್ಲಿ ಚಾಂಪಿಯನ್ ಆಗಿದ್ವಿ. ಬೆಂಗಳೂರು ಬುಲ್ಸ್ ಜೊತೆ ಬಿಟ್ಟು ಅವರು ನೆಕ್ಸ್ಟ್ ಸೀಸನ್ ಹೋಗ್ತಾರೆ ಬೆಂಗಾಲ್ ವಾರಿಯರ್ಸ್ಗೆ. ಸೀಸನ್ 7ರಲ್ಲಿ ಬೆಂಗಾಲ್ ವಾರಿಯರ್ಸ್ ಕೂಡ ಚಾಂಪಿಯನ್ ಆಗ್ತಾರೆ. ಅದಾದಮೇಲೆ ಅವರೇನು ಪುನೇರಿ ಪಲ್ಟನ್ ಹೋಗ್ತಾರೆ, ಅಲ್ಲಿ ಸೀಸನ್ 9ರಲ್ಲಿ ಫೈನಲ್ ಹೋಗ್ತಾರೆ, ಬಟ್ ಚಾಂಪಿಯನ್ ಆಗೋಕ್ಕಾಗೋದಿಲ್ಲ. ಸೀಸನ್ 10ರಲ್ಲಿ ಚಾಂಪಿಯನ್ ಆಗ್ತಾರೆ ಪುನೇರಿ ಪಲ್ಟನ್ ಕೂಡ. ಸೊ ಇದೆಲ್ಲ ಮಾಡ್ತಾ 3 ತಂಡ ಜೊತೆ ಚಾಂಪಿಯನ್ ಆಗಿರೋ ಒಂದು ಶ್ರೇಯ ಇರುತ್ತೆ ನಮ್ಮ BC Ramesh ಅವರಿಗೆ. ಬೇರೆ ಯಾವ ಕೋಚ್ ಕೂಡ ಆ ಹೆಗ್ಗಳಿಕೆ ಪಾತ್ರ ಆಗಿಲ್ಲ. ಅದೇ ರೀತಿ ಅವರಿಗೆ ಅಸಿಸ್ಟ್ ಮಾಡ್ತಿರೋದು ಈ ಸೀಸನಲ್ಲಿ ಜೀವಾ ಕುಮಾರ್ ಅವರು. ಅವರಂತೂ ನಮ್ಮ ಫೇವ್ರೆಟ್. ಡಿಫೆನ್ಸ್ನ ಯಾವುದೇ ಪೊಸಿಷನಲ್ಲಿ ಕೂಡ ಸೂಪರ್ಬ್ ಆಗಿ ಆಡೋಂಥ ಒಬ್ಬ ಪ್ಲೇಯರ್ ಆಗಿದ್ರು ಜೀವಾ ಕುಮಾರ್, ನಮ್ಮ ಕರ್ನಾಟಕದವರನ್ನೇ. ಜೀವಾ ಕುಮಾರ್ ಅವರು you Mumba ಜೊತೆ ಚಾಂಪಿಯನ್ ಆಗಿದ್ದಾರೆ. ಇದೇ BC Ramesh ಅವ್ರ ಜೊತೆ ಬೆಂಗಾಲ್ ವಾರಿಯರ್ಸ್ ನಲ್ಲಿ ಡಿಫೆಂಡರ್ ಆಗಿ ಕೆಲಸ ಮಾಡ್ತಾ ಅಲ್ಲಿ ಕೂಡ ಚಾಂಪಿಯನ್ ಆಗಿದ್ದಾರೆ. ಹಾಗೇನೆ ದಬಂಗ್ ದೆಹಲಿ ಕೇಸಿ, ಅದರ ನೆಕ್ಸ್ಟ್ ಸೀಸನ್ ದಬಂಗ್ ದೆಹಲಿ ಕೇಸಿ ಹೋಗ್ತಾರೆ, ಅಲ್ಲಿ ಕೂಡ ಚಾಂಪಿಯನ್ ಆಗಿದ್ದಾರೆ. ಸೊ 3 ಡಿಫ್ರೆಂಟ್ ಫ್ರಾಂಚೈಸ್ ಜೊತೆ ಚಾಂಪಿಯನ್ ಆಗಿರೋ ಆಟಗಾರರಾಗಿರ್ತಾರೆ ಜೀವಾ ಕುಮಾರ್ ಅವರು. ಸೊ ಇಬ್ಬರಿಗೂ ನಮ್ಮ ಹೆಡ್ ಕೋಚ್, ಅಸಿಸ್ಟೆಂಟ್ ಕೋಚ್ ಅವ್ರಿಗೆ ಚಾಂಪಿಯನ್ ಆಗೋದು ಹೇಗೆ ಅಂತ ಗೊತ್ತಿದೆ. ಅದು ಬಿಗ್ ಪ್ಲಸ್ ನಮ್ಮ ಬೆಂಗಳೂರು ಬುಲ್ಸ್ ಫ್ಯಾನ್ಸ್ಗೆ ಅದನ್ನು ಹೇಳಬೇಕು, ಬಿಗ್ ಪ್ಲಸ್ ಆಗಿರೋದು ನಮ್ಮ ತಂಡಕ್ಕೆ ಈ ಸೀಸನಲ್ಲಿ. ಸರಿ, ಆಕ್ಷನ್ ಹೋಗೋ ಮುಂಚೆ ಯಾವ ರೀತಿ ನಡ್ಕೊಳ್ತಾರೆ, ಏನು ಯಾರನ್ನ ಉಳಿಸ್ಕೊಳ್ತಾರೆ, ಯಾರನ್ನ ಬಿಡ್ತಾರೆ ಅಂತ ಸಾಕಷ್ಟು ಪ್ರಶ್ನೆಗಳಿರ್ತಿತ್ತು. ಸೊ ಆಕ್ಷನ್ ಹೋಗೋ ಮುಂಚೆ 8 ಆಟಗಾರನ ಉಳಿಸ್ಕೊಳ್ತಾರೆ. ಅಂದರೆ 4 ಆಟಗಾರನ ಉಳಿಸ್ಕೊಳ್ತಾರೆ, 4 ನ್ಯೂ ಯಂಗ್ ಪ್ಲೇಯರ್ NYP ಅಂತ ಏನು ಹೇಳ್ತೀವಿ ಅವ್ರನ್ನ ಸೈನ್ ಮಾಡ್ತಾರೆ. ಸೊ 4 ಜನ ಉಳಿಸ್ಕೊಂಡವ್ರು ಯಾರ್ಯಾರು?
ಚಂದ್ರ ನಾಯಕ್ ಅವ್ರನ್ನ ಉಳಿಸ್ಕೊಳ್ತಾರೆ, ನಮ್ಮ ಕನ್ನಡಿಗ. ಲಕ್ಕಿ ಕುಮಾರ್ ರೈಟ್ ಕವರ್ ಏನಿರ್ತಾರೆ ಅವ್ರನ್ನ ಉಳಿಸ್ಕೊಳ್ತಾರೆ. ಮಂಜೀತ್ ಮತ್ತು ಪಂಕಜ್, ಪಂಕಜ್ ರೈಡರ್ ತೊಂದರೆ ಇಲ್ಲ ಪಂಕಜ್ ಅಂತ ಹೇಳ್ತಾ ಇದಾವಲ್ಲ, ಸೊ ಪಂಕಜ್ ಯಂಗ್ ರೈಡರ್ ಅವ್ರನ್ನ ಉಳಿಸ್ಕೊಳ್ತಾರೆ. ಸೈನ್ ಮಾಡಿರೋದು ಇದು ಮುಖ್ಯವಾಗುತ್ತೆ. ಈ 4 ನ್ಯೂ ಯಂಗ್ ಪ್ಲೇಯರ್ಸ್ನ ಏನು ಸೈನ್ ಮಾಡ್ತಾರೆ ಅದು ಮುಖ್ಯವಾಗುತ್ತೆ. ಯಾರ ಮೇಲೆ ಕಣ್ಣು ಹಾಯಿಸಿದ್ರು BC Ramesh ಅವರು? ಮೊದಲಿಗೆ ದೀಪಕ್ ಎಸ್ ಅಂತ ಲೆಫ್ಟ್ ಕಾರ್ನರ್ ಏನಿದ್ದಾರೆ ಅವ್ರನ್ನ ಸೈನ್ ಮಾಡ್ತಾರೆ. ಆ್ಯಂಡ್ ರೇಡರ್ಸ್ ಬೇಕಲ್ವಾ, ಇಲ್ಲಿ ಗಣೇಶ ಬಿ ಹನುಮಂತಗೌಡ್ ಅವ್ರ ಮೇಲೆ ಸಾಕಷ್ಟು ಕಣ್ಣಿದೆ ನಮ್ಮದು. ಸೊ ಗಣೇಶ ಬಿ ಹನುಮಂತಗೌಡ್ ಅವ್ರನ್ನ ಸೈನ್ ಮಾಡ್ತಾರೆ. ಪಿರಾಟಿ ಶ್ರೀ ಶಿವ ತೇಜೇಶ್ ಅಂತ ಆಂಧ್ರದಿಂದ ಒಬ್ಬ ರೇಡರ್, ಲೆಫ್ಟ್ ರೇಡರ್ ಬರ್ತಾರೆ. ಆ್ಯಂಡ್ ಆಶಿಶ್ ಮಲಿಕ್, ಇವರಂತೂ ಸಾಕಷ್ಟು ಹವಾ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದಾರೆ ಆಶಿಶ್ ಮಲಿಕ್ ಅಂತ, ಅವ್ರ ಮೇಲೆ ಕಣ್ಣಿಡೋಣ. ಸೊ ಈ 8 ಆಟಗಾರನ ಉಳಿಸ್ಕೊಳ್ತಾರೆ. ಇನ್ನು ಆಕ್ಷನ್ಗೆ ಹೋಗ್ತಾ ಮಿನಿಮಮ್ ನೀವು 10 ಆಟಗಾರನ ತರಬೇಕು. ಅಂದರೆ 18 ಆಟಗಾರರ ಒಂದು ಸ್ಕ್ವಾಡ್ನ ಮಿನಿಮಮ್ ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ, ಮ್ಯಾಕ್ಸಿಮಮ್ 25. ಸರಿ, ಏನು ಮಾಡ್ತಾರೆ ಆಕ್ಷನಲ್ಲಿ? ಈ ಕುತೂಹಲ ನಮಗೆಲ್ಲ ಇತ್ತು. ಯಾಕಂದರೆ ಈ ರೀತಿ ರಿಟೆನ್ಷನ್ ಮಾಡಿದ ಮೇಲೆ ಬೆಂಗಳೂರು ಬುಲ್ಸ್ ಹತ್ರ ತುಂಬಾ ಹಣ ಇರುತ್ತೆ. ಸೆಕೆಂಡ್ ಹೈಯೆಸ್ಟ್ ಪರ್ಸ್ ಇಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಆಕ್ಷನ್ ಹೋಗ್ತಾರೆ. 4.12 ಕೋಟಿ ಇತ್ತು BC Ramesh ಅವರ ಹತ್ರ ಒಂದು ಹೊಸ ಸ್ಕ್ವಾಡ್ನ ಕಟ್ಟೋಕೆ. BC Ramesh ಅವರು ಏನು ಹೇಳಿಕೆ ಕೊಟ್ಟಿದ್ರು, ನಾವು ಹೆಚ್ಚಾಗಿ ಯುವ ಆಟಗಾರರ ಮೇಲೇ ಫೋಕಸ್ ಮಾಡ್ತೀವಿ, ಡಿಫೆನ್ಸ್ ಮೇಲೆ ಫೋಕಸ್ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆ್ಯಂಡ್ ಅದೇ ರೀತಿ ನಡ್ಕೊಳ್ತಾರೆ. ಫಸ್ಟ್ ಹೆಸರು ಬರೋದೇ ಶಾದ್ಲೂಯಿ. ಶಾದ್ಲೂಯಿ ಅಂತೂ ಹೋದಲೆಲ್ಲ ಚಾಂಪಿಯನ್ ಆಗ್ತಾ ಇದ್ದಾರೆ. ಈ ಇರಾನಿ ಡಿಫೆಂಡರ್ ಸೆನ್ಸೇಷನಲ್ ಡಿಫೆಂಡರ್ ಆಗಿರ್ತಾರೆ, ಲೆಫ್ಟ್ ಕಾರ್ನರಲ್ಲಿ ಮಿಂಚ್ತಾರೆ, ಬೇಕಿದ್ರೆ ರೇಡ್ ಪಾಯಿಂಟ್ ಕೂಡ ತರಬಲ್ಲ ಅಂತ ಆಲ್ರೌಂಡರ್ ಒಬ್ಬ ಆಟಗಾರ. ಸೊ ಫಸ್ಟ್ ಹೆಸರೇ ಇವರು ಬಂದಿರೋದ್ರಿಂದ ಎಲ್ಲ ತಂಡಗಳು ಆಲ್ಮೋಸ್ಟ್ ಬಿಡ್ ಮಾಡಕ್ಕೆ ಹೋಗ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ ಪಟ್ನಾ ಪೈರೇಟ್ಸ್ ಜೊತೆ ಇವ್ರ ಜೊತೆ ಫೈಟಲ್ಲಿದ್ರು ಆಕ್ಷನಲ್ಲಿ, ಕಡೆ ಗುಜರಾತ್ ಜೈಂಟ್ಸ್ ಜಾಯ್ನ್ ಆಗ್ತಾರೆ. ಲಾಸ್ಟ್ ಸ್ಟೆಪ್ವರೆಗೂ ಹೋಗ್ತಾ ಇದ್ವಿ ಶಾದ್ಲೂಯಿ ಬಿ ಅವರ ಹಿಂದೆ, ಬಟ್ ಕಡೆಗೆ ಗುಜರಾತ್ ಜೈಂಟ್ಸ್ ಅವರು ವಿನ್ನಿಂಗ್ ಬಿಡ್ ಆಗುತ್ತೆ. ಸೊ 2 ಕೋಟಿ ಮೇಲೆ ಹೋದರೂ ಕೂಡ ಬೆಂಗಳೂರು ಬುಲ್ಸ್ ಲಾಸ್ಟ್ ಹೆಜ್ಜೆಯಲ್ಲಿ ಓಕೆ ಶಾದ್ಲೂಯಿ ತುಂಬ ಎಕ್ಸ್ಪೆನ್ಸಿವ್ ಆಗ್ತಾರೆ, ಬಿಟ್ಬಿಡೋಣ ಅಂತ ಬಿಡ್ತಾರೆ. ಆ್ಯಂಡ್ ಶಾದ್ಲೂಯಿ ಬೇರೆ ಕಡೆ ಹೋಗ್ತಾರೆ. ಸರಿ, ನೆಕ್ಸ್ಟ್ ಏನು ಮಾಡ್ತಾರೆ, ಯಾವ ರೀತಿ ತಂಡ ಕಟ್ಟಿದ್ದಾರೆ, ಬನ್ನಿ ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ ಮೇಲೆ ಕಣ್ಣು ಹಾಯಿಸೋಣ. The class of 2025 Bengaluru ಬುಲ್ಸ್ನ season 12ಗೆ ತಯಾರಾಗಿರುವಂಥ ಆಟಗಾರಂದರೆ ಈ ರೀತಿ ಇದೆ. ಬಿಗ್ ನೇಮ್ಸ್ ಅಂತೂ ಕಾಣಿಸೋದಿಲ್ಲ. ಕ್ಯಾಟಗರಿ ಎ ರೇಡರ್ಸ್ ಅಷ್ಟೊಂದು ಆಟಗಾರ ಇದ್ರೂ ಕೂಡ ಅವರ ಹಿಂದೆ ಹೋಗಿಲ್ಲ. ನಾವು ಹೋಗಿದ್ದು category C player Akash Shinde ವಿರುದ್ಧ. ಆಕಾಶ್ ಶಿಂಡೆ ಆಲ್ರೆಡಿ ಪುನೇರಿ ಪಲ್ಟಲ್ಲಿ ಆಡಿದ್ರು, ಅಲ್ಲಿ BC Ramesh ಅವರು ಕೂಡ ಇದ್ರು. ಸೊ ಆ ಒಂದು ಅನ್ಯೋನ್ಯತೆ ಇರುತ್ತೆ, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತ ಖಂಡಿತವಾಗ್ಲೂ ಇವ್ರನ್ನ ನೋಡ್ತೀವಿ. ಕ್ಯಾಪ್ಟನ್ ಮಟೀರಿಯಲ್ ಕೂಡ ಅಂತ ನಾವು ನೋಡಿದ್ವಿ, ಹಿಂದಿನ ಸೀಸನಲ್ಲಿ ಲೀಡ್ ಕೂಡ ಮಾಡಿದ್ರು ಅವರು ಪುನೇರಿ ಪಲ್ಟನ್ನ. So Akash Shinde left raider ಅವರು ಇರ್ತಾರೆ. ಅವ್ರನ್ನ ಬಿಟ್ಟರೆ ನಮ್ಮ ಸ್ಕ್ವಾಡ್ನಲ್ಲಿ PKL ಅನುಭವ ಇರುವಂಥ ಒಬ್ಬ ರೇಡರ್ಸ್ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ ಹೆಚ್ಚು ನೇಮ್ಸ್ ನಿಮಗೆ ಕಾಣಿಸೋದಿಲ್ಲ. ಹಿಂದಿನ ಸೀಸನ್ ಆಡಿದಂಥ ಪಂಕಜ್ ಇರ್ತಾರೆ, ಅದು ಬಿಟ್ಟರೆ ಈ ಕಡೆ ಆಕಾಶ್ ಶಿಂಡೆ ಅವರು ಇರ್ತಾರೆ, ಅವ್ರಿಗೆ ಜಾಸ್ತಿ ಅನುಭವ ಇರೋದು. ಮಂಜಿತ್ ಕೂಡ ಸ್ವಲ್ಪ ಅನುಭವ ಇದೆ ಅಷ್ಟೇ, ಬಟ್ ಹೆಚ್ಚು ಅನುಭವ ಇರುವಂಥ ರೇಡರ್ಸ್ ಇಲ್ಲಿ ಕಾಣಿಸೋದಿಲ್ಲ. ಅದಕ್ಕಾಗಿ ಆಲ್ರೆಡಿ ಎಲ್ಲರೂ ಏನು ಆನ್ ಪೇಪರ್ ವೀಕ್ ಇದೆ, ಬೆಂಗಳೂರು ಬುಲ್ಸ್ ವೀಕ್ ಇದೆ, ವೀಕ್ ಇದೆ ಅಂತ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ವೀಕ್ ಇದ್ದಾರಾ? ಬನ್ನಿ ಅದ್ರ ಮೇಲೆ ಇವಾಗ ಸ್ವಲ್ಪ ಡೀಟೇಲ್ ಆಗಿ ಕಣ್ಣು ಹಾಯಿಸೋಣ. ಮೊದಲನೇದಾಗಿ Auction ಮುಗಿದ ಮೇಲೆ ಜೀವಕುಮಾರ್ ಅವ್ರ ಜೊತೆ ಏನು ಸಂದರ್ಶನ ಇರುತ್ತೆ, ಜೀವಕುಮಾರ್ ಅವ್ರು ಹೇಳಿದರು ನಮ್ಮ ಫೋಕಸ್ ಡಿಫೆನ್ಸ್ನ ಸ್ಟ್ರಾಂಗ್ ಮಾಡೋದಾಗಿತ್ತು, ಆ್ಯಂಡ್ ಪ್ರತಿಯೊಂದು ಪೊಸಿಷನ್ಗೂ ಮೂರು ಮೂರು ಆಟಗಾರನ ಇಟ್ಕೊಂಡಿದ್ದೀವಿ, ಒಂದು ರಿಪ್ಲೇಸ್ಮೆಂಟ್ ಅಕಸ್ಮಾತ್ ಇಂಜುರಿಗಳಾದರೆ ಸಬ್ಸ್ಟಿಟ್ಯೂಟ್ ಆಟಗಾರ ಇದ್ದಾರೆ ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರಿದ್ದಾರೆ, ಯಾವ್ಯಾವ ಪೊಸಿಷನ್ ಇದ್ದಾರೆ ಅದ್ರ ಮೇಲೆ ಕಣ್ಣು ಹಾಯಿಸೋಣ. ರೈಟ್ ಕಾರ್ನರ್ ಮೇಲೆ ಕಣ್ಣು ಹಾಯಿಸೋಣ. ಫಸ್ಟು ರೈಟ್ ಕಾರ್ನರಲ್ಲಿ ಯೋಗೇಶ್ ದಹಿಯಾ ಇರ್ತಾರೆ. ರೈಟ್ ಕಾರ್ನರ್ ಆಪ್ಷನ್ಸ್ ಅಂದರೆ ಸಾಹಿಲ್ ರಾಣೆ ಹಾಗೇನೆ ಸಚಿನ್ ಅನ್ನೋರನ್ನ ಕೂಡ ಇಲ್ಲಿ ತೆಗೆದುಕೊಂಡಿದ್ದಾರೆ. ಸರಿ, ರೈಟ್ ಕಾರ್ನರ್ ಸಾರ್ಟೆಡ್. ಲೆಫ್ಟ್ ಕಾರ್ನರಲ್ಲಿ ಅಂಕುಶ್ ರಾಠಿ. ಒಂದು ಆಶ್ಚರ್ಯ ಏನಪ್ಪಾ ಅಂದರೆ ಅಂಕುಶ್ ರಾಠಿಗೆ ಬೇರೆ ಯಾವ ಫ್ರಾಂಚೈಸಿಗಳು ಕೂಡ ಬಿಡ್ ಮಾಡಲೇ ಇಲ್ಲ. ಅವರ ಬೇಸ್ ಪ್ರೈಸ್ಗೆ ಸಿಕ್ಕಿದ್ದಾರೆ 30 ಲಕ್ಷ. ಕ್ಯಾಟಗರಿ ಎ ಆಟಗಾರ ಇವರು, 30 ಲಕ್ಷಕ್ಕೆ ಸಿಕ್ಬಿಟ್ರು. ಸೊ ಅದೊಂದು ಪ್ಲಸ್ ಅಂತ ಅನ್ಕೊಳ್ಳೋಣ ಸದ್ಯಕ್ಕೆ. ಸೊ ಲೆಫ್ಟ್ ಕಾರ್ನರ್ ಇವ್ರು ಚೆನ್ನಾಗೇ ಆಡ್ತಾರೆ. ಅವರು ಆ್ಯಂಕಲ್ ಹೋಲ್ಡ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಡೈವಿಂಗ್ ಆ್ಯಂಕಲ್ ಹೋಲ್ಡ್ ಜಾಸ್ತಿ ಮಾಡೋದು ಆ್ಯಂಡ್ ಥೈ ಹೋಲ್ಡ್ಗಳು ಜಾಸ್ತಿ ಮಾಡೋದು. ಲೆಫ್ಟ್ ಕಾರ್ನರಲ್ಲಿ ಒಳ್ಳೆಯ ಡಿಫೆಂಡರ್ ಅವರು. ಚಂದ್ರ ನಾಯಕ್ ನಮ್ಮ ಕನ್ನಡಿಗ ಇರ್ತಾರೆ. ಆ್ಯಂಡ್ ದೀಪಕ್ ಶಂಕರ್ ಅಂತ ಅವ್ರನ್ನ ಕೂಡ ತೆಗೆದುಕೊಂಡಿದ್ದಾರೆ. ಕವರ್ಸ್ಗೆ ಹೋಗೋಣ. ಈ ಕವರ್ಸ್ನ ವಿಭಾಗದಲ್ಲೇ ಹಲವಾರು ಬಾರಿ ನಮಗೆ ತೊಂದರೆ ಇದ್ದದ್ದು ಬೆಂಗಳೂರು ಬುಲ್ಸ್ಗೆ. ಈ ಸತಿ ನಮ್ಮ ಕವರ್ಸ್ ಯಾವ ರೀತಿ ಇದ್ದಾರೆ ಅದ್ರ ಮೇಲೆ ಕಣ್ಣು ಹಾಯಿಸೋಣ. ರೈಟ್ ಕವರ್ನ ವಿಷಯಕ್ಕೆ ಬಂದರೆ ಅಲ್ಲಿ ಸಂಜಯ್ ಬರ್ತಾರೆ. ಸಂಜಯ್ ಧುಲ್ನ ತೆಗೆದುಕೊಂಡಿದ್ದು ಒಂದು ಒಳ್ಳೆ ಮೂವ್ ಅಂತಲೇ ಹೇಳಬೇಕು. ಯಾಕಂದರೆ ಸಂಜಯ್ ತುಂಬ ಚೆನ್ನಾಗಿ ಪ್ರದರ್ಶನ ಹಿಂದಿನ ಸೀಸನಲ್ಲಿ ಕೊಟ್ಟಿದ್ರು. ಸೊ ಸಂಜಯ್ ಧುಲ್ ಮೇಲೆ ಕಣ್ಣಿದ್ದೇ ಇತ್ತು. ಬಹಳ ಚೆನ್ನಾಗಿರುವಂಥ ಒಬ್ಬ ಕವರ್ ಆಟಗಾರ. ರೈಟ್ ಕವರ್ನಲ್ಲಿ ಲಕ್ಕಿ ಕೂಡ ಆಡ್ತಾರೆ. ಲಕ್ಕಿ ನಮ್ಮ ಜೊತೆ ಆಡಿದ್ರು, ನಿಮ್ಗೆ ನೆನಪಿರೋ ಹಾಗೆ ಹಿಂದಿನ ಸೀಸನ್ ಎಲ್ಲ ನಮ್ಮ ಬೆಂಗಳೂರು ಬುಲ್ಸ್ ಜೊತೆ ಆಡಿದ್ರು. ಸತ್ಯಪ್ಪ ಮಟ್ಟಿ ಮತ್ತೊಬ್ಬ ಕನ್ನಡಿಗ. ಸತ್ಯಪ್ಪ ಮಟ್ಟಿಯಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ BC Ramesh ಅವ್ರಿಗೆ, ಡೆಲಿವರ್ ಮಾಡಲಿ ಅಂತ ನಮ್ಮೆಲ್ಲರ ಹೋಪ್ ಇರುತ್ತೆ ಸತ್ಯಪ್ಪ ಮಟ್ಟಿ. ಅಮಿತ್ ಸಿಂಗ್ ಠಾಕೂರ್ ಅಂತ. ಸೊ ರೈಟ್ ಕವರ್ನಲ್ಲಿ 4 ಆಪ್ಷನ್ಸ್ ಇಟ್ಕೊಂಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್. ಲೆಫ್ಟ್ ಕವರ್ ಬರೋಣ. ಲೆಫ್ಟ್ ಕವರ್ನಲ್ಲಿ ಧೀರಜ್ ಅವ್ರನ್ನ ತೆಗೆದುಕೊಳ್ತಾರೆ. ಧೀರಜ್ ಅವ್ರಿಗೋಸ್ಕರ ಸಾಕಷ್ಟು ಖರ್ಚು ಮಾಡ್ತಾರೆ. 40 ಲಕ್ಷ ಅವ್ರಿಗೋಸ್ಕರ ಖರ್ಚು ಮಾಡಿ ಕರ್ಕೊಂಡು ಬರ್ತಾರೆ. ಆ್ಯಂಡ್ ಮನೀಶ್ ಧುಲ್ ಕೂಡ ಒಂದು ಒಳ್ಳೆ ಆಪ್ಷನ್. ಅಕಸ್ಮಾತ್ ಧೀರಜ್ ಅವರು ಹೊರಗಡೆ ಕೂತ್ಕೊಂಡ್ರು, ಔಟ್ ಆಗಿ ಹೊರಗಡೆ ಹೋದ್ರು ಅಂದರೆ ಮನೀಶ್ ಆ ಜಾಗವನ್ನು ತುಂಬೋದು. ಮನೀಶ್ ಕೂಡ ತುಂಬ ಚೆನ್ನಾಗಿರುವಂಥ ಒಬ್ಬ ಆಟಗಾರ. ಆ್ಯಂಡ್ ಶುಭಮ್ ರಾಟೆ ಅಂತ ಇನ್ನೊಬ್ಬರು ಕವರ್ನ ತೆಗೆದುಕೊಂಡಿದ್ದಾರೆ. ಸೊ ಲೆಫ್ಟ್ ಕವರ್ ಹೀಗಿರುತ್ತೆ. ರೇಡಿಂಗ್ ವಿಭಾಗ ಬರೋಣ. ಅಲ್ಲೇ ಅಲ್ವಾ ಎಲ್ಲರೂ ಇವಾಗ ಕಾಯ್ತಾ ಇರೋದು, ಯಾವ ರೀತಿ ಇದ್ದಾರೆ ನಮ್ಮ ರೇಡರ್ಸ್ ಅಂತ ನೋಡೋಕ್ಕೆ. ಸರಿ, ರೇಡಿಂಗಲ್ಲಿ ವೀಕ್ಷಕರೇ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಬ್ಬರು ಒಂದು ಲೆಫ್ಟ್ ರೇಡರ್ ಇರ್ತಾರೆ, ಅಂದರೆ ಎಡಬದಿಯಿಂದ ರೇಡ್ ಮಾಡುವಂಥ ಒಬ್ಬ ರೇಡರ್ ಇರ್ತಾರೆ, ಇಲ್ಲ ರೈಟ್ ರೇಡರ್, ರೈಟಿಂದ ರೇಡ್ ಮಾಡೋರು. ಆ್ಯಂಡ್ ಕೆಲವು ಸ್ಪೆಷಲ್ ಆಟಗಾರ ಇರ್ತಾರೆ, ಎರಡೂ ಬದಿಯಿಂದ ರೇಡ್ ಮಾಡಬಲ್ಲ ಆಟಗಾರ ಇರ್ತಾರೆ. ಹೆಚ್ಚುವರಿ ನಮ್ಮ ಹತ್ರ ರೈಟ್ ರೇಡರ್ಸ್ ಇದ್ದಾರೆ, ಆಯಿತಾ? ರೈಟ್ ರೇಡರ್ಸ್ ಜಾಸ್ತಿ ಇದ್ದಾರೆ. ರೈಟ್ ರೇಡರ್ಸ್ ನಮ್ಮ ಹತ್ರ 7 ಜನ ಇದ್ದಾರೆ. ಯಾರ್ಯಾರು? ಒಂದು ಪಂಕಜ್, ಅವ್ರನ್ನ ಆಲ್ರೆಡಿ ನಾವು ರಿಟೈನ್ ಮಾಡ್ಕೊಂಡಿದ್ದು. ಮಂಜೀತ್ ಅಂತ ಅವ್ರನ್ನೂ ಕೂಡ ರಿಟೈನ್ ಮಾಡ್ಕೊಂಡಿದ್ದು. ಸೊ ಮಂಜೀತ್ ಠಾಕೂರ್ ಮತ್ತು ಪಂಕಜ್ ಅವರು ಇದ್ದಾರೆ. ಆಶಿಶ್ ಮಲಿಕ್ ಈಗಿರ್ತಾರೆ ರೈಟ್ ರೈಡರ್ ಆಗಿ, ಆಯಿತಾ? ಅವ್ರ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಹೇಳಿದಾಗೆ ಆಲ್ರೆಡಿ ಇದೆ. ಗಣೇಶ್ ಬಿ ಹನುಮಂತ ಗೋಳೇನಿದ್ದಾರೆ, ಅವರಿದ್ದಾರೆ ಕನ್ನಡಿಗ. ಆ್ಯಂಡ್ ಇರಾನಿಯಿಂದ ಇಬ್ಬರು ಆಟಗಾರಿದ್ದಾರೆ. ಅಹಮದ್ ರೆಜಾ ಅಸ್ಗಾರಿ ಅಂತ, ಅದೇ ಏನು ಅವ್ರನ್ನ ಮಣಿಂದರ್ಗೆ ಏನು ಕಂಪೇರ್ ಮಾಡಿದೆ ಅಂದರೆ ಬಿಗ್ ಯೂನಿಟ್ ಆಗಿದ್ದಾರೆ, ಸ್ಟ್ರೆಂಗ್ತ್ ಮೇಲೆ ಹೆಚ್ಚು ಒತ್ತನ್ನು ಕೊಡ್ತಾರೆ ಈ ಅಸ್ಗಾರಿ ಅವರು. ಆ್ಯಂಡ್ ಇನ್ನೊಬ್ಬ ಇರಾನಿ ಆಟಗಾರ ಅಂದರೆ ಅಲಿ ರೆಜಾ ಮಿರ್ಜಾಯಿನ್, ಸೆನ್ಸೇಷನಲ್ ರೇಡರ್, ತುಂಬ ಫಾಸ್ಟಾಗಿ ರೇಡ್ ಮಾಡ್ತಾರೆ, ವೇಗ ಇವರ ಅಸ್ತ್ರ. ಸೊ ಅಲಿ ರೆಜಾ ಮಿರ್ಜಾಯಿನಿಂದ ನಿರೀಕ್ಷೆ ಇದ್ದೇ ಇರುತ್ತೆ. ಶುಭಂ ಬಿಟಾಕೆ ಅಂತ ಇನ್ನೊಬ್ಬರು ರೇಡರ್, ಅವ್ರನ್ನ ಕೂಡ ಇವರು ಪರ್ಚೇಸ್ ಮಾಡಿರೋದು. ಲೆಫ್ಟ್ ರೇಡರ್ಸ್ ಯಾರಿದ್ದಾರೆ? ಲೆಫ್ಟ್ ರೇಡರ್ ತುಂಬ ಮುಖ್ಯ ಆಗುತ್ತೆ. ಏನಾಗುತ್ತೆ ಅಂದರೆ, ಸಪೋಸ್ ನೀವು ರೈಟಿಂದ ರೇಡ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ನಿಮ್ಮ ರೈಟ್ ಕವರ್ ಲೆಫ್ಟ್ ಕಾರ್ನರ್ ತುಂಬ ಸ್ಟ್ರಾಂಗ್ ಆದರು, ಎದುರಾಳಿಯ ರೈಟ್ ಕವರ್ ಲೆಫ್ಟ್ ಕಾರ್ನರ್ ತುಂಬ ಸ್ಟ್ರಾಂಗ್ ಆದರು, ಹೋದವರೆಲ್ಲ ಟ್ಯಾಕಲ್ ಆಗ್ತಿದ್ದಾರೆ ಅಂದಾಗ ಆ ಡಿಫೆನ್ಸ್ನ ಅಟ್ಲೀಸ್ಟ್ ನೀವು ಡಿಸ್ಟರ್ಬ್ ಮಾಡೋಕ್ಕೆ ಲೆಫ್ಟಿಂದ ಒಬ್ಬ ಒಳ್ಳೆ ರೇಡರ್ ಬೇಕೇ ಬೇಕಾಗತ್ತೆ. ಸೊ ಸೆಟ್ಲ್ ಆಗಿಬಿಡ್ಬಾರ್ದು, ನೀವು ಎದುರಾಳಿಯ ಡಿಫೆಂಡರ್ಸ್ನ ಸೆಟಲ್ ಆಗಕ್ಕೆ ಬಿಡಬಾರ್ದು, ಆ ಟೈಮಿಂಗು ಆ ರಿದಮ್ ಅವ್ರಿಗೆ ಸೆಟ್ ಆಗಕ್ಕೆ ಬಿಡಬಾರ್ದು. ಸೊ ಅದಕ್ಕೋಸ್ಕರ ಗುಡ್ ಕ್ವಾಲಿಟಿ ಲೆಫ್ಟ್ ರೈಡರ್ ಬೇಕೇ ಬೇಕಾಗ್ತಾರೆ. ಈ ಸತಿ ಒಳ್ಳೆ ಕ್ವಾಲಿಟಿ ಲೆಫ್ಟ್ ರೇಡರ್ ಇದ್ದಾರೆ, ರೇಡರ್ಸ್ ಇದ್ದಾರೆ, ಅದು ನೋಡೋಣ. ಈಗಾಗಲೇ ಹೇಳಿದಾಗೆ ಆಕಾಶ್ ಶಿಂಡೆ ಏನು ತೆಗೆದುಕೊಂಬಂದಿದ್ದಾರೆ, ಕ್ವಾಲಿಟಿ ಲೆಫ್ಟ್ ರೇಡರ್, ಅವರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ಫ್ಯಾಕ್ಟ್ BC Ramesh ಹೇಳಿದರು ದೇವಾಂಗ್ ದಲಾಲ್ನ ಮಟ್ಟಕ್ಕೆ ಇವರು ಬೆಳಿಬಹುದು, ಖಂಡಿತವಾಗ್ಲೂ ಅವ್ರು ಹಾರ್ಡ್ ವರ್ಕ್ ಮಾಡಿದರೆ ಆ ಕೆಲಸ ಆಗುತ್ತೆ ಅಂತ ಹೋಪ್ ಮಾಡೋಣ, ಈ ಸೀಸನ್ ಆ ಕೆಲಸ ಆಗಲಿ ಅಂತ. ಸೊ ಪಿರಾಟಿ ಶ್ರೀ ಶಿವ ತೇಜೇಶ್ ಅಂತ ಏನು ಹೇಳಿದ್ವಿ, ಅವರು ಕೂಡ ಲೆಫ್ಟ್ ರೈಡರ್ ಆಗಿರ್ತಾರೆ, ಆಂಧ್ರದ ಆಟಗಾರ. ಆ್ಯಂಡ್ ಮಹಿಪಾಲ್ ಅಂತ ಒಬ್ಬರಿದ್ದಾರೆ, ಇವರು ಲೆಫ್ಟ್ ರೈಡರ್ಸ್ ಆಗಿರ್ತಾರೆ, ಇವರು ಕೂಡ ಲೆಫ್ಟಿಂದ ರೈಡ್ ಮಾಡೋಕೆ ಒಂದು ಆಪ್ಷನ್ ಇದ್ದಾರೆ. ಈಗ ಯಾವ ರೀತಿ ಕಣಕ್ಕಿಳಿತಾರೆ ಅಂತ ನೋಡೋಣ. ಬೆಂಗಳೂರು ಬುಲ್ಸ್ ವಿಷಯಕ್ಕೆ ಬಂದಾಗ ನಾವು BC Ramesh ಹೇಗೆ ಆಪ್ರೇಟ್ ಮಾಡ್ತಾರೆ ಅನ್ನೋದು ಅದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಎಸ್, ಸೀಸನ್ 6ರಲ್ಲಿ ಬೆಂಗಳೂರು ಬುಲ್ಸ್ ಜೊತೆ ಚಾಂಪಿಯನ್ ಆದರು BC Ramesh ಅವರು, ಸೀಸನ್ 7ರಲ್ಲಿ ಬೆಂಗಾಲ್ ವಾರಿಯರ್ಸ್ ಜೊತೆ ಚಾಂಪಿಯನ್ ಆದರು, ಆ್ಯಂಡ್ ಸೀಸನ್ 10ರಲ್ಲಿ ಪುನೇರಿ ಪಲ್ಟನ್ ಜೊತೆ ಚಾಂಪಿಯನ್ ಆದರು. ಬಟ್ ಒಂದು ಏನಿತ್ತಂದರೆ, ಎಸ್ ಅವರು ಟೀಮ್ನ ಕೂಡ ಬಿಲ್ಡ್ ಮಾಡಿದರು, ಬಟ್ ಆಲ್ರೆಡಿ ಸ್ಟಾರ್ಸ್ ಇದ್ದರು, ಆಲ್ರೆಡಿ ಪ್ಲೇಯರ್ಸ್, ಒಳ್ಳೆ ಪ್ಲೇಯರ್ಸ್ ಆ ಸ್ಕ್ವಾಡ್ಗಳಲ್ಲಿ ಇತ್ತು. ಈ ಸೀಸನಲ್ಲಿ ನ್ಯೂ ಚಾಲೆಂಜ್ ಇರುತ್ತೆ BC ರಮೇಶ್ಗೆ, ಅಂದರೆ ಕಂಪ್ಲೀಟ್ಲಿ ಒಂದು ತಂಡವನ್ನು ಕಟ್ಟೋದು. ಈಗ ಪುನೇರಿ ಪಲ್ಟನ್ ಹೋದಾಗ ಕೂಡ ಅಲ್ಲಿ ಅಸ್ಲಂ ಇನಾಮ್ದಾರ್, ಮೋಹಿತ್ ಗೋಯತ್ ಎಲ್ಲ ಮುಂಚೆನೇ ಇದ್ರು, ಗೌರವ್ ಖತ್ರಿ ಅವರೆಲ್ಲ ಮುಂಚೆನೇ ಇದ್ರು, ಇವ್ರು ಹೋಗೋ ಮುಂಚೆನೇ ಇದ್ರು. ಆ್ಯಂಡ್ ಅಲ್ಲಿಂದ ಅವರ ಬೆಸ್ಟ್ ಪ್ರದರ್ಶನ ಹೊರಗೆ ತೆಗೆದಿದ್ದಾರೆ, ಅದೊಂದು ಎಬಿಲಿಟಿ ಇದ್ದೇ ಇರುತ್ತೆ. ಆ್ಯಂಡ್ ಇವಾಗ ಕಂಪ್ಲೀಟ್ಲಿ ಹೊಸ ಸ್ಕ್ವಾಡಿಂದ ಯಾವ ರೀತಿ ಆ ಬೆಸ್ಟನ್ನು ಹೊರಗೆ ತೆಗಿತಾರೆ, ಅದು ದೊಡ್ಡ ಚಾಲೆಂಜ್ ಆಗಿರುತ್ತೆ BC Ramesh ಅವರಿಗೆ. ಅದರಲ್ಲಿ ಯಶಸ್ಸನ್ನು ಕಾಣ್ತಾರೆ ಅಂತಲೂ ಕೂಡ ಅಂದ್ಕೊಳ್ಳೋಣ. ಅವ್ರೇನು ಹೇಳಿದ್ದಾರೆ, ಇಷ್ಟೊಂದು ರೇಡಿಂಗ್ ಆಪ್ಷನ್ಸ್ ಯಂಗ್ಸ್ಟರ್ಸ್ನ ನಾವು ತೆಗೆದುಕೊಂಡ್ಬಂದಿದ್ದೀವಿ, ಇದರಲ್ಲಿ ಇಬ್ಬರು ಮೂವರು ಜನ ಕ್ಲಿಕ್ ಆದರೂ ಸಾಕು, ನಾವು ಪ್ಲೇ ಆಫ್ಗೆ ಹೋಗ್ಬೋದು, ಇಬ್ಬರು ಮೂರು ಜನ ಕ್ಲಿಕ್ ಆದರೂ ಸಾಕು ಅಂತ ಅವ್ರು ಹೇಳಿದ್ದಾರೆ. ಸರಿ, ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಮೇಲೆ ಇವಾಗ ಕಣ್ಣು ಹಾಯಿಸೋಣ. ಸ್ಟಾರ್ಟಿಂಗ್ 7 ಜೊತೆ ನನಗನ್ಸುತ್ತೆ ಸ್ಟಾರ್ಟಿಂಗ್ 12 ಮೇಲೆ ಕಣ್ಣು ಹಾಯಿಸೋದು ಮುಖ್ಯ ಅಂತ. ಯಾಕಂತಲೇ ಹೇಳ್ತೀನಿ, BC Ramesh ಅವರು ಯಾವ ರೀತಿ ಪುನೇರಿ ಪಲ್ಟನ್ ಜೊತೆ ಆಡಿದ್ದಾರೆ, ಅವರ ಸ್ಟ್ರಾಟಜಿ ಏನಿದೆ, ಅವರ ಟ್ಯಾಕ್ಟಿಕ್ಸ್ ಏನಿದೆ, ಅದರಿಂದ ನಮಗೆ ಈ ಥರ ಸ್ವಲ್ಪ ಕ್ಲೂಸ್ ಸಿಗ್ಬೋದು. ನೀವು ಪುನೇರಿ ಪಲ್ಟನ್ ಟೀಮ್ ನೋಡಿದಾಗ ಅಲ್ಲಿ ಯಾರು ಹೈ ಫೈವ್ಗೋಸ್ಕರ ಅಥವಾ ಸೂಪರ್ 10ಗೋಸ್ಕರ ಆಡ್ತಾ ಇರಲಿಲ್ಲ, ಆಡ್ದವರೆಲ್ಲ ಪಾಯಿಂಟ್ ತರ್ತಾ ಇದ್ರು. ಅಂದರೆ 7 ಜನ ಏನು ಆಟ ಆಡ್ತಾರೆ, ಡಿಫೆಂಡರ್ಸ್ ಮಿನಿಮಮ್ 2-3 ಪಾಯಿಂಟ್ ತರ್ತಾ ಇದ್ರು, ರೇಡರ್ಸ್ ಮಿನಿಮಮ್ 6-7 ಪಾಯಿಂಟ್ ತರ್ತಾ ಇದ್ರು. ಇಷ್ಟು ತಂದ್ರೆ ಸಾಕು, ಫಸ್ಟ್ ನಾವು ಎದುರಾಳಿಂದ ಪಾಯಿಂಟ್ ತರೋಣ, ನಮ್ಮ ಕಡೆಯಿಂದ ಪಾಯಿಂಟ್ ಬಿಟ್ಟು ಕೊಡೋದು ಬೇಡ. ಸೊ ಅದರಿಂದನೇ ನೋಡ್ತೀವಿ ಅವರ ಟ್ಯಾಕಲ್ ಸ್ಟ್ರೈಕ್ ರೇಟ್ ಏನಿದೆ ಜಾಸ್ತಿ ಇರುತ್ತೆ. ಹೆಚ್ಚು ಟ್ಯಾಕಲ್ಗೆ ಅವರು ಕೈ ಹಾಕಲ್ಲ, ಕೈ ಹಾಕಿದ್ರೆ ಅದು ಯಶಸ್ಸಾಗುತ್ತೆ ಆ ರೀತಿ. ಸೊ ಬಂದ ರೇಡರ್ಗೆಲ್ಲ ಅವರು ಚಾಲೆಂಜ್ ಕೊಡ್ತಾ ಇದ್ರು, ಒಳಗೆ ಬರೋಕ್ಕಾಗತ್ತಾ, ಇನ್ನು ಡೀಪಾಗಿ ಬಂದು ರೇಡ್ ಮಾಡೋಕ್ಕಾಗತ್ತಾ, ನಮ್ಮನ್ನು ಮುಟ್ಟಕ್ಕಾಗತ್ತಾ ಅಂತ ಪ್ರಶ್ನೆ ಕೇಳೋದು. ಈ ರೀತಿ ಆ್ಯಟಿಟ್ಯೂಡ್ ಇರ್ತಾ ಇತ್ತು. ಸೊ ಇದರಿಂದ ಎಂಟಿ ರೇಟ್ಸ್ ಎದುರಾಳಿ ಜಾಸ್ತಿ ಮಾಡ್ತಾಯಿದ್ರು. ಯಾಕಂದರೆ ಯಾರು ಡಿಫೆಂಡರ್ಸ್ ತಪ್ಪು ಮಾಡ್ತಾ ಇಲ್ಲ ಅಂದಾಗ ಅದನ್ನು ಕ್ಯಾಪಿಟಲೈಸ್ ಮಾಡ್ಕೊಳ್ಳೋಕೆ ರೇಡರ್ಸ್ಗೆ ಆಗ್ತಾ ಇರಲಿಲ್ಲ. ಸೊ ತುಂಬ ಡೀಪಾಗಿ ಬಂದರೆ ಟ್ಯಾಕಲ್ ಆಗೋ ಚಾನ್ಸಸ್ ಜಾಸ್ತಿನೇ ಇರ್ತಾ ಇತ್ತು. ಸೊ ಈ ರೀತಿ ಮಾಡ್ತಾ ಡಿಸಿಪ್ಲಿನ್ ಏನಿದೆ, ಆ ಡಿಸಿಪ್ಲಿನ್ನ ತುಂಬ ಚೆನ್ನಾಗಿ ಮೆರೆದುಬಿಟ್ಟು ಪುನೇರಿ ಪಲ್ಟನ್ ಆ ರೀತಿ ಯಶಸ್ಸನ್ನು ಕಂಡಿದ್ರು.
ಈಗ ಈ ಹೊಸ ಸ್ಕ್ವಾಡ್ ಬೆಂಗಳೂರು ಬುಲ್ಸ್ ಏನು ಸ್ಕ್ವಾಡ್ ಕಟ್ಟಿದ್ದಾರೆ, ಇದರಲ್ಲಿ ಕೂಡ ಅದೇ ರೀತಿ ಡಿಸಿಪ್ಲಿನ್ ಎಕ್ಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಅದೇ ರೀತಿ ಬಂದ ಆಟಗಾರ ಸಬ್ಸ್ಟಿಟ್ಯೂಟ್ ಆಗಿ ಯಾರ್ಯಾರು ಬರ್ತಾರೆ ಅವರಿಂದನೂ ಕಾಂಟ್ರಿಬ್ಯೂಷನ್ಸ್ನ ಎಕ್ಸ್ಪೆಕ್ಟ್ ಮಾಡೋಣ. ಸೊ ಯಾರು ಸೂಪರ್ ಸ್ಟಾರ್ ಥರ ರೇಡ್ ಮಾಡಲ್ಲ, ಎಲ್ಲರೂ ತಂಡಕ್ಕೋಸ್ಕರ ಆಡ್ತಾರೆ. 12 ಆಟಗಾರರು ಆಡೋದು ಒಂದೇ ಉದ್ದೇಶಕ್ಕೋಸ್ಕರ, ಗೆಲ್ಲಕ್ಕೋಸ್ಕರ, ಈ ರೀತಿ ಅಂತ ಅನ್ಕೊಳ್ಳೋಣ. ಸೊ ಯಾರಿರ್ತಾರೆ ಈ 12ರಲ್ಲಿ ಆ್ಯಂಡ್ ಮ್ಯಾಟ್ ಮೇಲೆ ಸ್ಟಾರ್ಟಿಂಗ್ 7 ಯಾರಿರ್ತಾರೆ ಅದ್ರ ಮೇಲೆ ಸ್ವಲ್ಪ ಕಣ್ಣು ಹಾಯಿಸೋಣ ಹೇಗಿರ್ಬೋದು ಅಂತ. ಇದು ಪ್ರಾಬಬಲ್ ಸ್ಟಾರ್ಟಿಂಗ್ 7. ಒಂದಂತೂ ಖಚಿತ, 5 ಆಟಗಾರರು ಸ್ಟಾರ್ಟಿಂಗ್ 7 ಅಂದಾಗ 5 ಹೆಸರಂತೂ ಪಕ್ಕಾ ಇದ್ದೇ ಇರುತ್ತೆ. ರೈಟ್ ಕಾರ್ನರಲ್ಲಿ ಯೋಗೇಶ್ ದಹಿಯಾ ಇರಲೇಬೇಕು, ಲೆಫ್ಟ್ ಕಾರ್ನರಲ್ಲಿ ಅಂಕುಶ್ ರಾಠಿ ಇರ್ತಾರೆ. ಆಲ್ರೆಡಿ ಪ್ರೊ ಕಬಡ್ಡಿ ಎಕ್ಸ್ಪೀರಿಯನ್ಸ್ ಇರುವಂಥ ಇಬ್ಬರು ಡಿಫೆಂಡರ್ಸ್, ಆಲ್ರೆಡಿ ಪ್ರದರ್ಶನ ಸೂಪರ್ವಾಗಿ ಕೊಟ್ಟಿರುವಂಥ ಇಬ್ಬರು ಡಿಫೆಂಡರ್ಸ್ ಇರೋದ್ರಿಂದ ಇವರು ನಮ್ಮ ಆಧಾರ ಸ್ತಂಭವಾಗ್ತಾರೆ. ಅವರಿಗೆ ಹೆಲ್ಪ್ ಮಾಡುವಂಥ ಕವರ್ಸ್ ಯಾರು? ಅಂಕುಶ್ ರಾಠಿಗೆ ಹೆಲ್ಪ್ ಮಾಡ್ತಾರೆ ರೈಟ್ ಕವರ್ನಲ್ಲಿ ಸಂಜಯ್ ಧುಲ್, ಅಂಡ್ ಈ ಕಡೆ ಯೋಗೇಶ್ ದಹಿಯಾಗೆ ಹೆಲ್ಪ್ ಮಾಡ್ತಾರೆ ಲೆಫ್ಟ್ ಕವರ್ನಲ್ಲಿ ಧೀರಜ್. ಈ 4 ಹೆಸರಂತೂ ಸಾಲಿಡ್ಡು. ಇವರನ್ನೇ ಹೆಚ್ಚಾಗಿ ನಾವು ಸೀಸನ್ 12ರಲ್ಲಿ ನೋಡ್ತೀವಿ. ಆ್ಯಂಡ್ ಇನ್ನೊಂದು ಹೆಸರು ಆಲ್ಮೋಸ್ಟ್ ಪಕ್ಕ ಅಂತ ಏನು 5 ಹೆಸರು ಅಂತ ಹೇಳಿದ್ನಲ್ಲ, ಆ ಇನ್ನೊಂದು 5ನೇ ಹೆಸರಾಗುತ್ತೆ ಆಕಾಶ್ ಶಿಂಡೆ ಏನಿರ್ತಾರೆ ಲೆಫ್ಟ್ ರೈಡರ್. ಇವರಂತೂ ಪ್ರತಿ ಪಂದ್ಯದಲ್ಲೂ ಇದ್ದೇ ಇರ್ತಾರೆ. ಸೊ ಸ್ಟಾರ್ಟಿಂಗ್ 7 ಈ 5 ಹೆಸರುಗಳಂತೂ ಪಕ್ಕ. ಇನ್ನು ಬಾಕಿ ಇಬ್ಬರು ರೇಡರ್ಸ್ ಯಾರು? ಇಲ್ಲಿನೇ ಹೇಳ್ತಾ ಇರೋದು, ಇಲ್ಲಿ ಸಾಕಷ್ಟು ಆಪ್ಷನ್ಸ್ನ ಬಳಸಬಹುದು ಅಂತ. ಸರಿ, ಒಂದು ಈಗಾಗಲೇ ಹೇಳಿದಾಗೆ ಆಶಿಶ್ ಮಲಿಕಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಅವರೊಂದು ಆಪ್ಷನ್ ಆಗ್ತಾರೆ. ಈಗಾಗಲೇ ಹೇಳಿದಾಗೆ ಗಣೇಶ್ ಬಿ ಹನುಮಂತಗೌಡ್ ನಮ್ಮ ಕನ್ನಡಿಗ, ಅವರಿಂದನೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಅವರು ಕೂಡ ಒಂದು ಆಪ್ಷನ್ ಆಗಿರ್ತಾರೆ. ಆ್ಯಂಡ್ ಇರಾನಿ ಆಟಗಾರ, ನೆನಪಿಡಿ ಒಬ್ಬರಾದರೂ ವಿದೇಶಿ ಆಟಗಾರ ಇರಲೇಬೇಕು. ನೀವು 12 ಆಟಗಾರ ಏನು ತೆಗೆದುಕೊಂಡು ಹೋಗ್ತೀರಾ ಮ್ಯಾಚ್ಗೆ, ಅದರಲ್ಲಿ ಒಬ್ಬರು ಫಾರಿನರ್ ಅಂತೂ ಇರಲೇಬೇಕಾಗುತ್ತೆ, ಓವರ್ಸೀಸ್ ಆಟಗಾರ ಇರಲೇಬೇಕಾಗತ್ತೆ. ನಾವು ಅಂದ್ಕೊಳ್ಳೋಣ ಇದಕ್ಕೆ ಮಿರ್ಜಾ ಏನೇನಿದ್ದಾರೆ, ಅಲಿ ರಜಾ ಮಿರ್ಜಾ ಏನೇನಿದ್ದಾರೆ ಅವರು ಇರ್ತಾರೆ. ಬಿಟ್ಟರೆ ಈ ಕಡೆ ಅಸ್ಗಾರಿ ಕೂಡ ಇರಬಹುದು, ಬಟ್ ಅಲಿ ರೆಜಾ ಇದ್ದೇ ಇರ್ತಾರೆ ಅಂತ ಅನ್ಕೊಳ್ಳೋಣ. ಸೊ ಪ್ರಾಬಬಿಲಿಟಿ ಮಾಡ್ತಾ ಇದೀವಲ್ಲ, ಸೊ ಅಲಿ ರೆಜಾ ಇದ್ದಾರೆ ಅಂತಲೇ ಅನ್ಕೊಳ್ಳೋಣ. ಈಗ ಹೇಗೆ ಕಾಣುತ್ತೆ ನಮ್ಮ ಟೀಮ್? ರೈಟ್ ಕಾರ್ನರಲ್ಲಿ ನಮಗೆ ಇರ್ತಾರೆ ಯೋಗೇಶ್ ದಹಿಯಾ, ರೈಟ್ ಇನ್ನಲ್ಲಿ ಇರ್ತಾರೆ ಆಕಾಶ್ ಶಿಂಡೆ, ರೈಟ್ ಕವರಲ್ಲಿ ಇರ್ತಾರೆ ಸಂಜಯ್ ಧುಲ್, ಸೆಂಟರಲ್ಲಿ ನಾವು ಆಶಿಶ್ ಅಂದ್ಕೊಳ್ಳೋಣ, ಲೆಫ್ಟ್ ಕವರಲ್ಲಿ ಇರ್ತಾರೆ ಧೀರಜ್, ಲೆಫ್ಟ್ ಇನ್ನಲ್ಲಿರ್ತಾರೆ ಅಲಿ ರೆಜಾ, ಆ್ಯಂಡ್ ಲೆಫ್ಟ್ ಕಾರ್ನರಲ್ಲಿ ಇರ್ತಾರೆ ಅಂಕುಶ್ ರಾಠಿ. ಹೇಗೆ ಕಾಣಿಸುತ್ತೆ? ಡೀಸೆಂಟಾಗೇ ಇದೆ. ಇನ್ನೂ ಪ್ರಾಬಬಿಲಿಟಿಗಳನ್ನು ಅಲ್ಲಿ ಚೇಂಜ್ ಮಾಡ್ಬೋದು. ಸಪೋಸ್ ನಾವು ಆಶಿಶ್ ಮಲಿಕ್ ಅವ್ರ ಬದಲಿಗೆ ಅಲಿ ರೆಜಾನ ಸೆಂಟ್ರಲ್ ಹಾಕ್ತಾ ಲೆಫ್ಟ್ ಇನ್ನಲ್ಲಿ ಗಣೇಶ್ ಬಿ ಹನುಮಂತಗೌಡ ಅವ್ರನ್ನ ಕರ್ಕೊಂಬಂದ್ರೆ ಏನಾಗುತ್ತೆ? ಸೊ ಗಣೇಶ್ ಬಿ ಹನುಮಂತಗೌಡ ಅವ್ರನ್ನ ನೋಡಿದ್ದೀವಿ, ಅವ್ರ ರೈಡಿಂಗ್ ಎಲ್ಲ ನೋಡ್ತೀವಿ. ಸೂಪರ್ ಟ್ಯಾಕಲ್ ಸನ್ನಿವೇಶದಲ್ಲಿ ತುಂಬ ಚೆನ್ನಾಗಿ ರೇಡ್ ಮಾಡ್ತಾರೆ. ಅವರಿಗೆ ಸ್ವಲ್ಪ ಸ್ಟ್ರೆಂಗ್ತ್ ಕೂಡ ಇದೆ, ಸ್ಪೀಡ್ ಕೂಡ ಇದೆ, ಜಂಪ್ ಸ್ಕಿಲ್ನ ಕೂಡ ಅವ್ರು ಚೆನ್ನಾಗಿ ಬಳಸ್ತಾರೆ. ಆ್ಯಂಡ್ ಆ್ಯಂಕಲ್ ಹೋಲ್ಡ್ ಮಾಡೋಂಥ ಒಬ್ಬ ಎಬಿಲಿಟಿ ಇದೆ, ಅದು ತುಂಬ ಮುಖ್ಯ. ಯಾಕಂದರೆ ಹಿಂದಿನ ಸೀಸನ್ನ ಪಾಠ ನಿಮಗೆ ಹೇಳಿದ್ನಲ್ಲ, ತುಂಬ ಬೋನಸ್ಗಳನ್ನು ನಾವು ಲೀಕ್ ಮಾಡ್ತಾ ಇದ್ವಿ. ಸೊ ಅದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರೆ ಅಂಕುಶ್ ರಾಠಿಗೆ ಸಪೋರ್ಟ್ ಬೇಕಾಗುತ್ತೆ. ಯೋಗೇಶ್ ದಯ್ಯ ತುಂಬ ಚೆನ್ನಾಗಿ ಆ್ಯಂಕಲ್ ಹೋಲ್ಡ್ ಹೊಡಿತಾರೆ, ಬಟ್ ಅಂಕುಶ್ ರಾಠಿ ಜಾಸ್ತಿ ಡೈವಿಂಗ್ ಆ್ಯಂಕಲ್ ಹೋಲ್ಡ್ ಹೊಡಿಯೋಕ್ಕೆ ಟ್ರೈ ಮಾಡ್ತಾರೆ, ಜಾಸ್ತಿ ಥೈ ಹೋಲ್ಡ್ಗೆ ಹೋಗ್ತಾರೆ. ಸೊ ಪ್ಯೂರ್ ಆ್ಯಂಕಲ್ ಹೋಲ್ಡ್ ಮಾಡೋಕೆ ಅವರಿಗೆ ಸಪೋರ್ಟ್ ಸಿಕ್ಕರೆ ತುಂಬಾ ಎಫೆಕ್ಟಿವ್ ಆಗಬಹುದು ಅಂತ ನನ್ನ ಅನಿಸಿಕೆ. ಸೊ Ganesh B Hanumantha Goud ಕೂಡ ಅಲ್ಲಿ ಸ್ಲಾಟ್ ಇನ್ ಆಗಬಹುದು. ಆ್ಯಂಡ್ ಅಫ್ಕೋರ್ಸ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಆಗಿ ಬಂದುಬಿಟ್ಟು ನಿಮಗೆ ಅಸ್ಗಾರಿ ಅವರು ಇರ್ಬೋದು, ಈ ಕಡೆ ಚಂದ್ರನಾಯಕ್ ಅಂತೂ ಬೆಂಚಲ್ಲಿ ಇದ್ದೇ ಇರ್ತಾರೆ, ಚಂದ್ರನಾಯಕ್, ಅಸ್ಗಾರಿ ಇದ್ದೇ ಇರ್ತಾರೆ, ಮನೀಶ್ ಧುಲ್ ಏನಿದ್ದಾರೆ ಅವ್ರು ಇರ್ತಾರೆ ಡಿಫೆನ್ಸಲ್ಲಿ ಸ್ವಲ್ಪ ಸಹಾಯ ಮಾಡೋಕ್ಕೋಸ್ಕರ. ಆ್ಯಂಡ್ ರೇಡಿಂಗ್ನಲ್ಲಿ ಪಿರಾಟಿ ಶ್ರೀ ಶಿವ ತೇಜೇಶ್ ಅವರು ಕೂಡ ಬೆಂಚಲ್ಲಿ ಇರ್ಬೋದು. ಇನ್ನೊಬ್ರು ಅಂದರೆ ಲಕ್ಕಿ ಕುಮಾರ್ ಕೂಡ ಬೆಂಚಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳೋಣ. ಸೊ ಆಲ್ಮೋಸ್ಟ್ ಈ 12 ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ನಾವು ಈಗ ಕಬಡ್ಡಿಯಲ್ಲಿ ಕೂಡ ಫಾರ್ಮೇಷನ್ ಥರ ಇರುತ್ತೆ. ಈಗ ಫುಟ್ಬಾಲಲ್ಲಿ ಏನು 4-3-3, 4-4-2 ಅಂತೆಲ್ಲ ಹೇಳ್ತೀವಿ, ಅದೇ ರೀತಿ ಕಬಡ್ಡಿಲೂ ಕೂಡ ಇರುತ್ತೆ. ಸಪೋಸ್ ನಮ್ಮ ಡಿಫೆನ್ಸ್ ಮೇಲೆ ನಾವು ಜಾಸ್ತಿ ಬಲ ಹಾಕ್ತೀವಿ, ರೇಡಿಂಗ್ನಲ್ಲಿ ನಾವು ಬರೀ do or die ರೇಡಲ್ಲಿ ಆಡ್ತಾ ಬೋನಸ್ ತರೋದಾಗಲಿ ಅಥವಾ ಒಂದೊಂದು ಟಚ್ ಪಾಯಿಂಟ್ do or die ರೇಡ್ನಲ್ಲಿ ಯಶಸ್ಸು ಸಿಗುವಂಥ ಒಬ್ಬ ರೇಡರ್ಸ್ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ ನೀವು 5-2 ಫಾರ್ಮೇಷನ್ಲೂ ಕೂಡ ಹೋಗ್ಬೋದು. ಅಂದರೆ 5 ಜನ ಡಿಫೆಂಡರ್ಸ್, ಇಬ್ಬರು ನಿಮಗೆ ರೇಡರ್ಸ್ ಇರ್ತಾರೆ. ಇದೇ ಥರ ದಬಂಗ್ ದೆಹಲಿ ಕೆಸಿ ಕೂಡ ಮಾಡಿದ್ದು ನಿಮ್ಗೆ ನೆನಪಿರ್ಬೋದು. ನವೀನ್ ಎಕ್ಸ್ಪ್ರೆಸ್ ಮಾತ್ರ ಅಲ್ಲಿ ರೇಡರ್ ಥರ ಕೆಲಸ ಮಾಡ್ತಾಯಿದ್ರು, ಬಾಕಿ ಎಲ್ಲ ಡಿಫೆನ್ಸ್ ಮೇಲೆ ಒತ್ತು ಕೊಡ್ತಾಯಿದ್ರು. ಸೊ ಆ ರೀತಿ ಕೂಡ ಕೆಲಸ ಮಾಡ್ಬೋದು. ಆ ರೀತಿ ಯೋಚನೆ ಮಾಡಿದರೆ ಹೇಗಿರುತ್ತೆ ನಮ್ಮ ಟೀಮ್? 5 ಡಿಫೆಂಡರ್ಸ್ ಯಾರ್ಯಾರಾಗ್ತಾರೆ? ಯೋಗೇಶ್ ಇದ್ದೇ ಇರ್ತಾರೆ, ನಿಮಗೆ ಸಂಜಯ್ ಧುಲ್ ಇರ್ತಾರೆ, ಈ ಕಡೆ ಧೀರಜ್ ಇರ್ತಾರೆ, ಆ್ಯಂಡ್ ಲೆಫ್ಟ್ ಕಾರ್ನರ್ಲಿ ಅಂಕುಶ್ ರಾಠಿ ಇರ್ತಾರೆ. ಇಲ್ಲಿ ಬೇಕಿದ್ರೆ ನಾವು ಮನೀಶ್ ಅಥವಾ ಸತ್ಯಪ್ಪ ಮಟ್ಟಿಯವ್ರನ್ನೂ ಕೂಡ ನೋಡ್ಬೋದು. ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡ್ತಾ ಡಿಫೆನ್ಸ್ನ ಇನ್ನೂ ಸ್ಟ್ರಾಂಗ್ ಮಾಡಿ ಒಬ್ಬ ಸ್ಟ್ರಾಂಗ್ ಲೆಫ್ಟ್ ರೈಡರ್ ಆಕಾಶ್ ಶಿಂಧೆ, ಇನ್ನೊಬ್ಬರು ವಿದೇಶಿ ಆಟಗಾರ ಅಲಿ ರೆಜಾ ಮಿರ್ಜಾಯೇನ್. ಸೂಪರ್ವಾಗಿ ಕಾಣುತ್ತಲ್ಲ ಇವಾಗ. ಈಗ ರೇಡರ್ಸ್ ಮೇಲೆ ಕೂಡ ಜಾಸ್ತಿ ಒತ್ತಡ ಇರಲ್ಲ. ನೀವು ಹೋಗ್ಬಿಟ್ಟು ಮಲ್ಟಿ ಪಾಯಿಂಟ್ ರೇಡ್ಗಳನ್ನು ಮಾಡಿ ಅಂತ ಏನೂ ಯಾರು ಕೇಳ್ತಾ ಇಲ್ಲ. ಹೋದಾಗ ಪಾಯಿಂಟ್ ತರಬೇಕು, ಒಂದೇ ಟಚ್ ಪಾಯಿಂಟ್ ಆಗಲಿ ಬೋನಸ್ ಪಾಯಿಂಟ್ ಆಗಲಿ ಈ ಥರ ತನ್ನಿ ಅಂತ ಹೇಳಿದಾಗ ಆವಾಗ ಒತ್ತಡ ಕಡಿಮೆ ಆಗುತ್ತೆ. ಆ್ಯಂಡ್ ಒಬ್ಬ ಲೆಫ್ಟ್ ರೈಡರ್ ರೈಟ್ ರೈಡರ್ ಇರೋದ್ರಿಂದ ಸಂದರ್ಭಕ್ಕೆ ತಕ್ಕ ಹಾಗೆ ರೇಡರ್ಸ್ನ ಕೂಡ ಬಳಸ್ಬೋದು. ಸೊ ನನಗನ್ಸುತ್ತೆ ಈ 5-2 ಫಾರ್ಮೇಷನ್ ಕೂಡ ಬಹಳ ಉತ್ತಮವಾಗಿರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ. ರೇಡರ್ಸ್ಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದರೆ why not ಈ ಒಂದು ಫಾರ್ಮೇಷನ್ ಕೂಡ ನೋಡ್ಬೋದು. ಅದನ್ನೇ ಈಗೇನು ತಾಲೀಮು ನಡೆಸ್ತಾ ಇದ್ದಾರೆ, ಈಗೇನು ಕ್ಯಾಂಪ್ ನಡೆಸ್ತಾ ಎಲ್ಲ ಪ್ಲೇಯರ್ಸಲ್ಲಿ ಏನು ತಮ್ಮ ತರಬೇತಿ ತೆಗೆದುಕೊಳ್ತಾ ಇದ್ದಾರೆ, ಅಲ್ಲಿ ಕ್ಲೂ ಸಿಗುತ್ತೆ ಅನ್ಸುತ್ತೆ BC Ramesh ಅವ್ರಿಗೆ ಯಾವ ರೀತಿ ಹೋಗ್ಬೋದು, ಡಿಫೆನ್ಸ್ ಸ್ಟ್ರಾಂಗ್ ಆಗಿ ಅವ್ರ ಮೇಲೆ ಒತ್ತು ಕೊಡ್ಬೋದಾ ಅಥವಾ ರೇಡರ್ಸ್ ನಿಜವಾಗ್ಲೂ ಮಿಂಚುವಂಥ ರೇಡರ್ಸ್ ಇದ್ದಾರಾ, ಯಾವ ರೀತಿ 4-3 ಇಳಿತೀವಾ 5-2 ಇಳಿತೀವಾ, ಅದೆಲ್ಲ ಅಲ್ಲಿ ಗೊತ್ತಾಗತ್ತೆ ಅಂತ ಅನ್ಕೊಳ್ಳೋಣ. ಸೊ ಹೋಪ್ಫುಲಿ ಆ ಕ್ಲೂ ಏನಿದೆ ಅದು ನಮ್ಮ ಮೊದಲ ಪಂದ್ಯದ ಮುಂಚೆನೇ ಸಿಕ್ಬಿಟ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಸ್ಟಾರ್ಟಿಂಗ್ 7 ಫಸ್ಟಿಂದನೇ ಸೆಟ್ಲ್ ಆಗಿಬಿಟ್ರೆ ಸೂಪರ್ವಾಗಿರುತ್ತೆ ಆ್ಯಂಡ್ ಒಳ್ಳೆ ಸೀಸನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಬೆಂಗಳೂರು ಬುಲ್ಸಿಂದ. Right, strength, weakness, opportunity, threat ಏನಿದೆ ಅದ್ರ ಮೇಲೆ ಕೂಡ ಕಣ್ಣು ಹಾಯಿಸೋಣ. ಬೆಂಗಳೂರು ಬುಲ್ಸ್ನ ಸ್ಟ್ರೆಂಗ್ತ್ ಪ್ರೊ ಕಬಡ್ಡಿ ಸೀಸನ್ 12ಗೆ ಮೇನ್ ಸ್ಟ್ರೆಂಗ್ತ್ ಏನಿದೆ ಅಂತ ಹೇಳಿದ್ರೆ ನಮ್ಮ ಡಿಫೆನ್ಸ್ ಸ್ಟ್ರಾಂಗ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಇರುವಂಥ ಡಿಫೆಂಡರ್ಸ್ ಇದ್ದಾರೆ. ಪ್ರೊ ಕಬಡ್ಡಿ ಎಕ್ಸ್ಪೀರಿಯನ್ಸ್ ಇರುವಂಥ ಡಿಫೆಂಡರ್ಸ್ ಇರೋದ್ರಿಂದ ನಮ್ಮ ಡಿಫೆನ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ನಂಬಿಕೆ ಇದೆ. ಅಂದರೆ ಈಸಿ ಪಾಯಿಂಟ್ಸ್ನ ಬಿಟ್ಕೊಡೋದಿಲ್ಲ. ಯೋಗೇಶ್ ಆಗಲಿ, ಸಂಜಯ್ ಧುಲ್ ಆಗಲಿ, ಅಂಕುಶ್ ರಾಠಿ ಆಗಲಿ, ಹಾಗೆಯೇ ಧೀರಜ್ ಆಗಲಿ, ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಮಾಡೋಣ. ಸೊ ಈ ಸೀಸನಲ್ಲಿ ಬೆಂಗಳೂರು ಬುಲ್ಸ್ನ ಸ್ಟ್ರೆಂಗ್ತ್ ಏನಿದೆ ಅದು ನಮ್ಮ ಡಿಫೆಂಡರ್ಸ್ ಆಗ್ತಾರೆ. ವೀಕ್ನೆಸ್, ಬೆಂಗಳೂರು ಬುಲ್ಸ್ನ ವೀಕ್ನೆಸ್ ಏನಿದೆ ಅಂತ ಹೇಳಿದರೆ ಎಸ್ಟಾಬ್ಲಿಷ್ಡ್ ರೇಡರ್ಸ್ ಇಲ್ಲ, ಬಿಗ್ ನೇಮ್ಸ್ ಇಲ್ಲ. ಸೊ ಅದೊಂದು ವೀಕ್ನೆಸ್ ಆಗೆ ಕಾಣುತ್ತೆ. ಆನ್ ಪೇಪರ್ ಸ್ಟ್ರಾಂಗ್ ರೇಡರ್ಸ್ ಯಾರಿದ್ದಾರೆ ಅಂತ ಕಾಣಿಸ್ತಾ ಇಲ್ಲ. ಆಪರ್ಚುನಿಟಿ ಇರೋದು ಯುವ ರೇಡರ್ಸ್ಗೆ. ಯುವ ಆಟಗಾರನ ಏನು ಕರ್ಕೊಂಬಂದಿದ್ದಾರೆ, ಏನು ಎಕ್ಸ್ಪೆಕ್ಟೇಷನ್ಸ್ನ ಆಲ್ರೆಡಿ ಸೃಷ್ಟಿ ಮಾಡ್ತಾರೆ BC Ramesh ಅವರು. ಇಲ್ಲಿ ಯಾರಾದರೂ ಡೆಲಿವರ್ ಮಾಡಿದರೆ ಖಂಡಿತವಾಗ್ಲೂ ಅವರು ಮುಂದಿನ ಸೂಪರ್ ಸ್ಟಾರ್ ಆಗಬಹುದು. ಸೊ ಅದೊಂದು ಬಿಗ್ ಆಪರ್ಚುನಿಟಿ ಇದೆ ಆಡ್ತಾ ಇರುವಂತಹ ಯಂಗ್ ರೇಡರ್ಸ್ಗೆ. ಥ್ರೆಟ್ ಏನಪ್ಪ ಅಂತ ಹೇಳಿದರೆ, ನೀವು ಅಂದ್ಕೊಳ್ಬೋದು ಇಂಜುರಿ ಥ್ರೆಟ್ ಅಂತ. ಇಂಜುರಿ ಅಂತ ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ BC Ramesh ಅವರು ಏನು ಫಿವಿನ್ ಅಂತ ಏನು ಕರ್ಕೊಂಬಂದಿದ್ದಾರೆ, ಸ್ಟ್ರೆಂಗ್ತ್ ಆ್ಯಂಡ್ ಕಂಡೀಷನಿಂಗ್ ಕೋಚ್, ಅವ್ರನ್ನ ನೋಡಿದ್ದೀವಿ ಪುನೇರಿ ಪಲ್ಟನ್ ಸ್ಕ್ವಾಡಲ್ಲಿ ನೋಡಿದ್ದೀವಿ. ಅದಕ್ಕೂ ಮುಂಚೆ ಹೇಗೆ ಬೆಂಗಾಲ್ ವಾರಿಯರ್ಸಲ್ಲಿ ಕೂಡ ಹೆಚ್ಚು ಇಂಜುರೀಸ್ ಆಗ್ತಾ ಇರಲಿಲ್ಲ. ಸೊ ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅದಕ್ಕಾಗಿಯೇ ಸಬ್ಸ್ಟಿಟ್ಯೂಟ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಹೇಳ್ತಾ ಇದ್ನಲ್ಲ, ಭಾಳ ಚೆನ್ನಾಗಿ ರೊಟೇಟ್ ಮಾಡ್ತಾಯಿದ್ರು ಪ್ಲೇಯರ್ಸ್ನೆಲ್ಲ, ತುಂಬ ಚೆನ್ನಾಗಿ ಆಡಿಸ್ತಾ ಇದ್ರು. ಆ್ಯಂಡ್ ಇಂಜುರಿಯ ಥ್ರೆಟ್ನ ಬರದ ಹಾಗೆ ನೋಡ್ಕೊಂಡಿದ್ರು. ಸೊ ಇಂಜುರಿ ಥ್ರೆಟ್ ಆಗಲ್ಲ ಅಂತಲೇ ಅಂದ್ಕೊಳ್ಳಿ. ಥ್ರೆಟ್ ಇರೋದು ಏನು ಗೊತ್ತಾ, ಯಂಗ್ ರೇಡರ್ಸ್ ಮೇಲೆ ಭಾರ ಹಾಕಿ ಹೋಗ್ತಾ ಇರೋದು BC Ramesh ಅವರು. ಒಂದ್ಸತಿ ಮ್ಯಾಚ್ ಸ್ಟಾರ್ಟ್ ಆದಮೇಲೆ ಅಷ್ಟೊಂದು ಜನ ಇರ್ತಾರೆ, ಆ ಲೈಟ್ಸು, ಆ ಕ್ಯಾಮ್ರಾ ಆ್ಯಂಗಲ್ಸ್ಗಳು ದೊಡ್ಡ ಸ್ಕ್ರೀನೆಲ್ಲ ಕಾಣ್ತಾ ಇರುತ್ತೆ. ವಿಚಲಿತರಾಗಿ ಪ್ರದರ್ಶನ ಅಂದ್ಕೊಂಡ ಹಾಗೆ ಕೊಡೋಕ್ಕೆ ಆಗದೆ ಹೋದರೆ ಆವಾಗ ತೊಂದರೆ ಆಗುತ್ತೆ. ಅದೇ ನಮಗೆ ಥ್ರೆಟ್ ಇರೋದು. ಏನು ಗೊತ್ತಾ, ಒಂದು 3-4 ಮ್ಯಾಚಲ್ಲಿ ಕೂಡ ಯಾರು ಪೊಟೆನ್ಷಿಯಲ್ ಇರುವಂಥ ರೇಡರ್ಸ್, ಪೊಟೆನ್ಷಿಯಲ್ ತುಂಬ ಚೆನ್ನಾಗಿರುವಂಥ ರೇಡರ್ಸ್ ಪರ್ಫಾರ್ಮ್ ಮಾಡದೆ ಹೋದರೆ ನೆಕ್ಸ್ಟ್ ಏನು ಬದಲಾವಣೆಗಳು ಮಾಡೋಕ್ಕೋಗುತ್ತೆ. ಸೊ ಅಲ್ಲೇ ಒಂದು ಟೀಮ್ ಶೇಕಪ್ ಆಗಿಬಿಡುತ್ತೆ. ಬೇಗ ಸೆಟ್ಲಿನ್ ಆಗಬೇಕು ಆರಂಭದಲ್ಲೇ. ನಿಮ್ಮ ಓಕೆ ಈ ಪ್ಲೇಯರ್ ಚೆನ್ನಾಗಾಗ್ತಾ, ಈ ಪೊಸಿಷನ್ ಆ ಥರ ಸೆಟ್ ಆಗ್ತಾ ನಿಮ್ಮ ಸ್ಟಾರ್ಟಿಂಗ್ 7 ಒಂದು ಫಸ್ಟ್ 3 ಮ್ಯಾಚಲ್ಲಿ ಸೆಟ್ ಆಗಿಬಿಟ್ರೆ ಬಿಗ್ ಪ್ಲಸ್ ಆಗುತ್ತೆ ಅದು. ಫಸ್ಟ್ ಮ್ಯಾಚಲ್ಲಿ ಆದರೆ ಸೂಪರ್, 3 ಮ್ಯಾಚಲ್ಲೇ ಸೆಟ್ ಆಗಿಬಿಟ್ರೆ ನೀವು ಸೀಸನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಆಪ್ಷನ್ಸ್ ಇರುತ್ತೆ, ಒಂದು ಖಾತ್ರಿ ಆಗಿರುತ್ತೆ ಈ ಆಟಗಾರರು ಚೆನ್ನಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ ಅಂತ. ಅದು ಆಗದೆ ಹೋದರೆ ನೀವು ಸಾಕಷ್ಟು ಚಾಪ್ ಆ್ಯಂಡ್ ಚೇಂಜ್ ಮಾಡಬೇಕಾಗಿ ಬರುತ್ತೆ. ಪ್ರತಿ ಪಂದ್ಯಲ್ಲೂ ಕೂಡ ಬೇರೆ ಬೇರೆ ರೇಡರ್ಸ್ನ ಇಳಿಸ್ತಾ ಇರೋದು, ಅನ್ಸರ್ಟನಿಟಿ ಅಲ್ಲಿ ಆಟಗಾರರಲ್ಲಿ ಕೂಡ ಓಡಾಗುತ್ತೆ. ಓ, ನನಗೆ ಚಾನ್ಸ್ ಸಿಗುತ್ತೋ ಇಲ್ವೋ, ಇವತ್ತು ಆಡ್ತೀನೋ ಇಲ್ವೋ, ಈ ಅನ್ಸರ್ಟೆಂಟಿ ಆಟಗಾರರ ಮನಸ್ಸಲ್ಲಿ ಕೂಡ ಬರ್ಬೋದು. ಅದು ಬರದ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಈ ಜಾಸ್ತಿ ಚಾಪ್ ಆ್ಯಂಡ್ ಚೇಂಜ್ ಆಗಬಾರ್ದು ಅಂತ ಹೇಳಿದರೆ ಯಾರು ಸ್ಟಾರ್ಟಿಂಗ್ 7 ಹಿಡಿತಾರೆ, ಯಾರು ಹೆಚ್ಚು ಅವಕಾಶ ಸಿಗುತ್ತೆ ಅವರೆಲ್ಲ ಪ್ರದರ್ಶನ ಮಾಡಬೇಕಾಗತ್ತೆ. ಮಾಡೋಕ್ಕೆ ಆಗಿಲ್ಲ ಅಂದರೆ ಅದೇ ನಮಗೆ ಬಿಗ್ ಥ್ರೆಟ್ ಆಗುತ್ತೆ. ಸೊ ನನ್ನ ಪ್ರಕಾರ ಈ ರೀತಿ ಇದೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟ್ರೆಂಗ್ತ್, ವೀಕ್ನೆಸ್, ಅಪರ್ಚುನಿಟಿ ಹಾಗೂ ಥ್ರೆಟ್. ನಿಮಗೆ ಏನನ್ಸುತ್ತೆ? ನಮ್ಮ ಬೆಂಗಳೂರು ಬುಲ್ಸ್ ಪ್ಲೇ ಆಫ್ ತಲುಪ್ತಾರಾ? ನಿಮ್ಮ ಫೇವ್ರೇಟ್ ಆಟಗಾರ ಯಾರಾಗ್ಬೋದು ಈ ಒಂದು ಸ್ಕ್ವಾಡ್ನಲ್ಲಿ? ಆ್ಯಂಡ್ ನೀವು ಯಾರಿಂದ ಸಾಕಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಇಂಥದ್ದೇ ಇಂಟ್ರೆಸ್ಟಿಂಗ್ ಕಾಂಟೆಂಟ್, ಅಫ್ಕೋರ್ಸ್ ಇನ್ನೂ 11 ಟೀಮ್ಗಳು ಬಾಕಿ ಇದೆ, ಅದರ ಅನಾಲಿಸಿಸ್ ಕೂಡ ನಿಮಗೆ ತರೋ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಹಕರಿಸಿ, ಸಪೋರ್ಟ್ ಮಾಡಿ ಆ್ಯಂಡ್ ಚೆನ್ನಾಗಿರಿ.